ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಕೇಳುಗರೆ, ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮದಲ್ಲಿ ಕಳೆದ ವಾರ ನಾವು ಕಿಡ್ನಿ ಸಂಬಂಧಿಸಿದಂತೆ ಕೆಲವಾರು ವಿಚಾರಗಳನ್ನು ಚರ್ಚಿಸ್ತಾ ಹೋದ್ವಿ. ಅದರ ಮುಂದುವರೆದ ಭಾಗವಾಗಿ ಇಂದು ನಮ್ಮೊಂದಿಗೆ ವೈದ್ಯರಾದಂತಹ ಡಾಕ್ಟರ್ ಮೊಹಮ್ಮದ್ ಇಮ್ರಾನ್ ಹಾಗೂ ವೈದ್ಯರಾದಂತಹ ಡಾಕ್ಟರ್ ರವಿ ಕೆ ಆರ್ ಅವರು ಇದ್ದಾರೆ. ಡಾಕ್ಟ್ರೆ, ಇಂದಿನ ವಿಚಾರ ಕುರಿತು ಮಾತಾಡೋದಾದರೆ ಈ ಕಿಡ್ನಿ ಅಂತಕ್ಕಂಥದ್ದು ನಮ್ಮ ದೇಹದ ಯಾವ ಭಾಗದಲ್ಲಿರುತ್ತೆ, ಪ್ರಾರಂಭದಲ್ಲಿ ನೋವು ಎಲ್ಲಿ ಕಾಣಿಸ್ಕೊಳ್ಳುತ್ತೆ, ಇದರ ಒಂದು ಸಿಂಪ್ಟಮ್ಸ್ ಬಗ್ಗೆ ತಾವೇನು ಹೇಳ್ತೀರಾ?
ಈಗ ಸಾಮಾನ್ಯವಾಗಿ ನಾವು ಕಿಡ್ನಿಗೆ ಫೇಲ್ಯೂರ್ ಆದಾಗ ಯಾವುದೇ ರೀತಿಯ ನೋವಿನ ಲಕ್ಷಣ ಇರೋದಿಲ್ಲ. ಅದಕ್ಕೆ ಈಗ ಉದಾಹರಣೆ ಹಾರ್ಟ್ ಅಟ್ಯಾಕ್ ಆಯಿತು ಅಂದರೆ ಎದೆ ನೋವು ಬರುತ್ತೆ. ಆದರೆ ಕಿಡ್ನಿಯ ಒಂದು ವಿಫಲತೆ ಆದಾಗ ಅಥವಾ ಕಿಡ್ನಿ ಫೇಲ್ಯೂರ್ ಆದಾಗ ಕಿಡ್ನಿ ಇರೋ ಜಾಗದಲ್ಲಿ ಯಾವುದೇ ರೀತಿಯ ನೋವು ಬರೋದಿಲ್ಲ. ಕಿಡ್ನಿ ಇರೋ ಜಾಗದಲ್ಲಿ ನೋವು ಬರುವಂಥ ಸಿಚುವೇಶನ್ ಅಂದರೆ ಒಂದು ಕಿಡ್ನಿ ಸ್ಟೋನ್ ಆದಾಗ. ಅದು ಯೂಶಲಿ ಕಿಡ್ನಿ ಎಲ್ಲಿರುತ್ತೆ ಅಂದರೆ ನಮ್ಮ ಬೆನ್ನೆಲುಬಿನ ಎರಡು ಪಕ್ಕದಲ್ಲಿರುತ್ತೆ, ಅದು ಹಿಂಭಾಗದಲ್ಲಿರುತ್ತೆ. ನಮ್ಮ ಬ್ಯಾಕ್ ಬೋನ್ ಅಂತ ಏನು ಕರಿತೀವಿ, ಅದು ಎರಡು ಸೈಡು ಒಂದೊಂದು ಕಿಡ್ನಿ ಸಿಚುವೇಶನ್ ಆಗಿರುತ್ತೆ. ಅದರಲ್ಲಿ ಕಿಡ್ನಿ ಸ್ಟೋನ್ ಆದರೆ ಅಥವಾ ಕಿಡ್ನಿಗೆ ಬರುವಂಥ ಒಂದು ಇನ್ಫೆಕ್ಷನ್, ಪೈಲೋನೆಫ್ರೈಟಿಸ್ ಅಂತ ಕರಿತೀವಿ, ಈ ಒಂದು ಸಿಚುವೇಶನಲ್ಲಿ ಅಥವಾ ಕಿಡ್ನಿಯ ರಕ್ತನಾಳಗಳೇನಾದ್ರು ಕೆಲವು ಟೈಮ್ ವೇರಿಯೇಷನ್ಸ್ ಇದ್ದರೆ ನಟ್ ಕ್ರಾಕರ್ ಸಿಂಡ್ರೋಮ್ ಅಂತೀವಿ, ಆ ಥರ ಇದ್ದಾಗ ಮಾತ್ರ ಅದರಲ್ಲಿ ಕಿಡ್ನಿಯ ಪೇಯ್ನ್ ಬರುತ್ತೆ. ಆದರೆ ಕಿಡ್ನಿ ಫೇಲ್ಯೂರ್ನಲ್ಲಿ ಯಾವುದೇ ರೀತಿಯ ಪೇಯ್ನ್ ಸಿಂಪ್ಟಮ್ಸು ಕಿಡ್ನಿ ಇರೋ ಜಾಗದಲ್ಲಿ ಬರೋದಿಲ್ಲ. ಸೊ ಇಂಡೈರೆಕ್ಟ್ ಸಿಂಪ್ಟಮ್ಸ್ ಇದೆ ಜಾಸ್ತಿ ಆಗುತ್ತೆ. ಈಗಾಗಲೇ ಹೇಳಿದ ಹಾಗೆ ಕಿಡ್ನಿ ದೇಹದಲ್ಲಿ ಬೇಕಾಗುವಂಥ ನೀರಿನಂಶ, ಉಪ್ಪಿನಂಶ ಕಂಟ್ರೋಲ್ ಮಾಡೋದೇ ಕಿಡ್ನಿ. ಬಿ ಪಿ ರಕ್ತ ಒತ್ತಡ ಕಂಟ್ರೋಲ್ ಮಾಡೋದೇ ಕಿಡ್ನಿ. ಸೊ ಕಿಡ್ನಿ ಫೇಲ್ಯೂರ್ ಆದಾಗ ದೇಹದಲ್ಲಿ ರಕ್ತ ಒತ್ತಡ ಕಂಟ್ರೋಲ್ ಇರೋದಿಲ್ಲ. ಆಮೇಲೆ ಕೈ ಕಾಲೆಲ್ಲ ಬಾವು ಜಾಸ್ತಿ ಬರುತ್ತೆ. ದೇಹದಲ್ಲಿರುವಂಥ ಎಲೆಕ್ಟ್ರೋಲೈಟ್ಸ್ ಪೊಟ್ಯಾಷಿಯಂ, ಸೋಡಿಯಮ್ಮು ಸರಿಯಾಗಿ ಕಂಟ್ರೋಲ್ ಆಗೋದಿಲ್ಲ. ಸೊ ಈ ರೀತಿ ಸಿಂಪ್ಟಮ್ಸು ನಮಗೆ ಜಾಸ್ತಿ ಕಂಡುಬರುತ್ತೆ.
ತಾವು ಅವಾಗಲೇ ಹೇಳ್ತಾ ಇದ್ರಿ ಆಪ್ಷನಲ್ ಟ್ರೀಟ್ಮೆಂಟ್ ಅಂತ. ಏನು ಹಂಗಂದ್ರೆ ಆಪ್ಷನಲ್ ಟ್ರೀಟ್ಮೆಂಟ್ ಅಂತ ಅಂದರೆ ಯಾವ್ಯಾವ ಟ್ರೀಟ್ಮೆಂಟ್ಗಳನ್ನ ತಾವು ಆಪ್ಷನಲ್ ಅಲ್ಲಿ ಹೇಳ್ತೀರಾ ಅಂತ?
ಈಗ ಅಕ್ಯೂಟ್ ಕಿಡ್ನಿ ಇಂಜುರಿಗೆ not ಎವ್ರಿಬಡಿಗೆ ಡಯಾಲಿಸಿಸ್ ಅನ್ನೋದು ಬೇಕು. ಸಿ ಕೆಲವರಿಗೆ ವೆರಿ ಸಿಂಪಲ್ ಹೈಡ್ರೇಷನ್ ಅಂತ ಹೇಳ್ತೀವಿ, ಇಲ್ಲ ಆ್ಯಂಟಿಬಯೋಟಿಕ್ಸ್, ಅದರಿಂದನೂ ಸರಿಪಡಿಸ್ಬೋದು. ಸಿವಿಯರ್ ಆಗಿ ಅಕ್ಯೂಟ್ ಅಂದರೆ ಟೆಂಪೊರರಿ ಫೇಲ್ಯೂರ್ ಆದಾಗ ಆವಾಗ ನಾವು ಡಯಾಲಿಸಿಸ್ ಆಪ್ಷನ್ ಅಂತ ಕೊಡ್ತೀವಿ. That is not ಅವ್ರಿಗೆ ಲೈಫ್ ಲಾಂಗ್ ಏನು ಬೇಕಾಗೋದಿಲ್ಲ. That is called life saving dialysis. ತಾತ್ಕಾಲಿಕವಾಗಿ ಮಾಡೋಂಥದ್ದು, ಅಕ್ಯೂಟ್ ಕಿಡ್ನಿ ಇಂಜುರಿಯಲ್ಲಿ ಮಾಡೋಂಥದ್ದು, that is not life long. ಎಷ್ಟೊಂದು ಜನಕ್ಕೆ ನಾವು ಡಯಾಲಿಸಿಸ್ ಅಂದ ತಕ್ಷಣ ಡಾಕ್ಟ್ರೇ ಇದು ನನಗೆ ಲೈಫ್ ಲಾಂಗ್ ನಾನು ಮಾಡಿಸ್ಕೋಬೇಕಾಗುತ್ತೆ ಅನ್ನೋದು ಸಹಜವಾದ ಪ್ರಶ್ನೆ ಬರುತ್ತೆ. ಇಲ್ಲ ರೀ, ಇದು ನಿಮ್ಮ ಲೈಫ್ ಸೇವ್ ಮಾಡಲಿಕ್ಕೆ ಮಾಡೋಂಥದ್ದು ಅಂತ. ಯಾಕಂದರೆ recovery most of the time ಆಗುತ್ತೆ. ಇನ್ನು ಎರಡನೇ ಆಪ್ಷನ್ ಇರ್ರಿವರ್ಸಿಬಲ್ ಕಿಡ್ನಿ ಡಿಸೀಸ್ ಅಂದರೆ ಸಿ ಕೆ ಡಿ ಅಂತ ಹೇಳ್ತೀವಿ. ಇದು ಸ್ಟೇಜ್ ಒಂದರಿಂದ ಐದು ಅಂದಾಗ ಐದನೇ ಹಂತ ಬಂದಾಗ ಇನ್ನೇನು ಐದರಿಂದ ವಾಪಸ್ ಒಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಆವಾಗ ನಿಮಗೆ ಆಪ್ಷನ್ಸ್ ಆಫ್ ಡಯಾಲಿಸಿಸ್ ಅನ್ನೋದು ಬರುತ್ತೆ. ಅದಕ್ಕಿಂತ ಮುಂಚೆ ಫೋರ್ತ್ ಸ್ಟೇಜಲ್ಲೇ ಇದ್ದಾಗ ನೀವು ನೆಫ್ರಾಲಜಿಸ್ಟನ್ನ ಭೇಟಿ ಮಾಡ್ತಿರ್ಬೇಕಾದ್ರೆ ಡಯಾಲಿಸಿಸ್ ನೀವು ಆ್ಯಂಟಿಸಿಪೇಟ್ ಮಾಡ್ತಾ ಇದ್ದೀವಿ ಅಂತ ನಿಮಗೆ ಡಾಕ್ಟರ್ ನಿಮ್ಗೆ ಕೌನ್ಸಿಲಿಂಗ್ ಮಾಡಿದಾಗ ಅದಕ್ಕೆ ರೆಡಿ ಆಗಂಥದ್ದು, ಪೇಷಂಟನ್ನು ನಾವು ರೆಡಿ ಮಾಡ್ಕೊಳ್ಳೋಂಥದ್ದು. ಅಂದರೆ ಈಗ ನಿಮ್ಮ ಫ್ಯೂಚರಿಗೆ ನಿಮಗೆ ಡಯಾಲಿಸಿಸ್ ಆಪ್ಷನ್ ಬರಬಹುದು ರೀ ಅಂದಾಗ
ಅಂತಂದರೆ ಪೇಷಂಟ್ಗೆ ತಾವು ಮಾನಸಿಕವಾಗಿ ಚೇಂಜ್ ಮಾಡ್ತೀವಿ.
ಎಜುಕೇಟ್ ಮಾಡೋಂಥದ್ದು. ಆವಾಗ ನಿಮ್ಗೆ ಕೈಗೆ ಒಂದು ಫಿಸ್ಟುಲಾ ಬೇಕು ಅಂತ ಹೇಳ್ತೀವಿ. ಅಂದರೆ ಸಿ ಕೆ ಡಿ ಪೇಷಂಟ್ಸಿಗೆ ಕೈಗೆ ಒಂದು ಚಿಕ್ಕದಾಗ ಆಪ್ರೇಷನ್ ಮಾಡಿಸ್ಬಿಟ್ಟು ನರ ಜೋಡಣೆ ಮಾಡ್ಕೊಳ್ಳೋಂಥದ್ದು. ಸೊ ಎ ವಿ ಫಿಸ್ಟುಲಾ ಅನ್ನೋದು ನೀವು ಮಾಡಿ ಇಟ್ಕೊಂಡ್ರೆ ಫ್ಯೂಚರಲ್ಲಿ ನಿಮಗೆ ಡಯಾಲಿಸಿಸ್ ಬಂದಾಗ ಅನುಕೂಲ ಆಗುತ್ತೆ ಅಂತ. ಬಟ್ ಜನರ ಆತಂಕ ಎಂದ ಎಷ್ಟು ಅಂದರೆ ಈಗ ಹಂಡ್ರೆಡ್ ಮೆಂಬರ್ಸಿಗೆ ನೀವು ಕೌನ್ಸಿಲ್ ಮಾಡಿದ್ರೆ ಏಯ್ಟಿ ಪರ್ಸೆಂಟ್ ಮಾಡಿಸೋದೇ ಇಲ್ಲ ಫಿಸ್ಟುಲಾ. ಯಾಕಂದರೆ ಅವ್ರಿಗೆ ಹೆದರಿಕೆ ಆಗ್ಬಿಟ್ಟಿರುತ್ತೆ, ಈ ಮಾಡಿಸ್ಬಿಟ್ರೆ ಏನಾಗುತ್ತೆ ಅಂತ. ಬಟ್ ಅದನ್ನು ಅನುಕೂಲ ಆಗುತ್ತೆ ಅಂತ ಕೌನ್ಸಿಲ್ ಮಾಡಿ ಮಾಡಿಸಿದ್ರೆ ಎಷ್ಟು ಒಂದು ಇಪ್ಪತ್ತು ಪರ್ಸೆಂಟ್ ಜನ ಮಾಡ್ಕೊತಾರೆ. So that is preparing the patient for dialysis ಅಂತ. ಸೊ ನೆಕ್ಸ್ಟ್ ಸ್ಟೇಜ್ ಫೈವ್ ಬಂತಪ್ಪ ಅಂದರೆ ಫಿಸ್ಟುಲಾ ಇಲ್ಲದೇ ಇದ್ದರೆ ಇಮ್ಮಿಡಿಯೇಟ್ಲಿ ನಿಮಗೆ ಡಯಾಲಿಸಿಸ್ಗೆ ಆಪ್ಷನ್ಸ್ ಒಂದು ಟೆಂಪೊರರಿ ಕೆಥೆಟರ್ ಅಂತ ಹೇಳ್ತೀವಿ, ಇಲ್ಲ ಪರ್ಮ್ ಕ್ಯಾತ್ ಅಂತ ಹೇಳಿಬಿಟ್ಟು ಡಯಾಲಿಸಿಸ್ನ ಸ್ಟಾರ್ಟ್ ಮಾಡ್ತೀವಿ. ಯಾಕಂದರೆ ಇಲ್ಲಿ ತುಂಬ ಸಿವಿಯರ್ ಆಗಿ ಫೆ ರೀನಲ್ ಫೇಲ್ಯೂರ್ ಆಗಿರುತ್ತೆ, ಪೇಷಂಟ್ ಉಸಿರಾಡ್ಲಿಕ್ಕೆ ಸಮಸ್ಯೆ ಆಗ್ತಿರುತ್ತೆ, ಯೂರಿನ್ ಬರ್ತಿರಲ್ಲ, ಕೈ ಕಾಲು ಮುಖ ಎಲ್ಲ ಊದ್ಕೊಂಡಿರುತ್ತೆ, ವಾಮಿಟಿಂಗ್ ಎಷ್ಟೇ ಮಾತ್ರೆ ಎಷ್ಟೇ ಇಂಜೆಕ್ಷನ್ಸ್ ತೊಗೊಂಡ್ರು ಕೂಡ ನಿಂತ್ಕೊಂತಿರಲ್ಲ. ಇನ್ನು ಕೆಲವ್ರಿಗೆ ಸಿವಿಯರ್ ರೀನಲ್ ಫೇಲ್ಯೂರ್ ಇದ್ದರೆ ಫಿಟ್ಸ್ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾಕೆಂದರೆ ಆ ಯೂರಿಯಾ ಕ್ರಿಯಾಟಿನಿನ್ ಜಾಸ್ತಿ ಆದಾಗ ಬ್ರೈನಿಗೆ ಕೂಡ ಅಫೆಕ್ಟ್ ಆಗುತ್ತೆ. ಆ ಟೈಮಲ್ಲಿ ಎಮರ್ಜೆನ್ಸಿ ಡಯಾಲಿಸಿಸ್ ಮಾಡಿದ್ರೆ ಅವರ ಲೈಫನ್ನು ಸೇವ್ ಮಾಡಬಹುದು. ಸೊ ಇದು ಒಂದು ಡಯಾಲಿಸಿಸ್. ಇನ್ನು ತುಂಬ ಸ್ಟೇಬಲ್ ಪೇಷಂಟ್ ಇರ್ತಾರೆ, ಬಟ್ ರೀನಲ್ ಫೇಲ್ಯೂರ್ ಅಡ್ವಾನ್ಸ್ ಆಗ್ತಾ ಇರುತ್ತೆ. ಸೊ ಅವ್ರಿಗೀಗ ಫಿಸ್ಟುಲಾ ಬಗ್ಗೆ ಕೌನ್ಸಿಲ್ ಮಾಡಿ ನೀವು ಫರ್ದರ್ ಆಗಿ either you go for dialysis or go for transplant ಅಂತ ಎರಡು ಆಪ್ಷನ್ ಕೊಡ್ತೀವಿ. ಆ ಡಯಾಲಿಸಿಸಲ್ಲೂ ಕೂಡ ಟೂ ಟೈಪ್ಸ್ ಇದೆ ಸರ್. ಒಂದು ನೀವು ಹಾಸ್ಪಿಟಲ್ಗೆ ಹೋಗಿ ಮಾಡ್ಕೊಳ್ಳೋಂಥದ್ದು, ಇನ್ನು ನೀವು ಮನೇಲಿ ಮಾಡ್ಕೊಳ್ಳೋಂಥದ್ದು. ಮನೇಲಿ ಮಾಡ್ಕೊಳ್ಳೋದಕ್ಕೆ ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಹೇಳ್ತೀವಿ. ಈಗ ಟೈರ್ ಒನ್ ಸಿಟೀಸಲ್ಲಿ ಹಿಮೋಡಯಾಲಿಸಿಸ್ ಕೂಡ ಮನೇಲಿ ಮಾಡ್ಕೊಳ್ಳೋಂಥ ಫೆಸಿಲಿಟಿ ಇದೆ, ಸೊ ಹೋಮ್ ಹಿಮೋಡಯಾಲಿಸಿಸ್ ಅಂತ. ಇಲ್ಲ ಪೆರಿಟೋನಿಯಲ್ ಡಯಾಲಿಸಿಸ್ ಅಂದರೆ ನಿಮ್ಮ ಹೊಟ್ಟೆ ಡಯಾಲಿಸಿಸ್ ಅಂತ ಹೇಳ್ತೀವಿ ಸರ್. ಹೊಟ್ಟೆಯಲ್ಲಿ ಒಂದು ಚಿಕ್ಕ ಪೆರಿಟೋನಿಯಲ್ ಕ್ಯಾಥೆಟರ್, ಡಯಾಲಿಸಿಸ್ ಕ್ಯಾಥೆಟರ್ ಅಂತ ಹಾಕಿರ್ತೀವಿ. ಅದರಲ್ಲಿ ಒಂದಿಷ್ಟು ಫ್ಲೂಯಿಡನ್ನು ಕೊಟ್ಟು ಡಯಾಲಿಸಿಸ್ ವಾರದಲ್ಲಿ, I mean ಪ್ರತಿದಿನ ಅದನ್ನು ಎಕ್ಸ್ಚೇಂಜ್ ಮಾಡ್ಕೋಬೋದು.
ಮನೆಯಲ್ಲೇ ಮಾಡ್ಕೊಳೋ ಸಮಸ್ಯೆ ಯಾರಲ್ಲಿ ಈ ಥರ ಬರುತ್ತೆ ಅಂತ ಹೇಳ್ತೀವಿ?
ಟ್ರೀಟ್ಮೆಂಟ್ ಆಪ್ಷನ್ ಅಂತ ಏನು ನಾವು ಹೇಳ್ತೀವಿ, ಇದು ಪೇಷಂಟು ನಮ್ಮ ತಮ್ಮ ಡಾಕ್ಟ್ರೊಂದಿಗೆ ಡಿಸ್ಕಸ್ ಮಾಡಿ ಅವ್ರಿಗೆ ಯಾವುದು ಸೂಕ್ತ ಅನ್ನೋದನ್ನು ಅವ್ರು ಡಿಸೈಡ್ ಮಾಡಬೇಕಾಗುತ್ತೆ.
ಹಾಂ ಸರ್.
ಈಗ ಹೇಳಿದಾಗೆ ಒಂದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂದರೆ ನಮ್ಮ ಹೊಕ್ಕಳಿನ ಕೆಳಗಡೆ ಭಾಗದಲ್ಲಿ ಒಂದು ಟ್ಯೂಬ್ನ ಅಳ್ ಅಳವಡಿಸ್ತೇವೆ ಮೈನರ್ ಸರ್ಜರಿ ಮಾಡಿ. ಅದರಲ್ಲಿ ನಾವು P D fluid, peritoneal dialysis fluid bag ಇರುತ್ತೆ, ಅದು ಸುಮಾರು ಎರಡು ಲೀಟ್ರ್ ಅಷ್ಟಿರುತ್ತೆ. ಅದನ್ನು ನಾವು ಮನೆಯಲ್ಲೇ ನಾವೇ ಮಾಡ್ಕೊಳ್ಬೋದು, ಅಂದರೆ ಪೇಷಂಟ್ ಅವರೇ ಸ್ವಂತವಾಗಿ ಮಾಡ್ಕೊಳ್ಬೋದು, ಮನೆಯಲ್ಲೇ ಮಾಡ್ಕೊಳ್ಳೋಂಥ. ಅಂದರೆ ದಿನಕ್ಕೆ ಇದು ಟೂ ಟು ತ್ರೀ ಟೈಮ್ಸ್ ಮಾಡಬೇಕಾಗತ್ತೆ. ಈಚ್ ಟೈಮ್ ನಾವು ಆ ಪೆರಿಟೋನಿಯಲ್ ಡಯಾಲಿಸಿಸ್ ಫ್ಲೂಯಿಡ್ ಹೊಟ್ಟೆ ಒಳಗಡೆ ಹಾಕ್ಕೊಂಡಾಗ ಅವರಿಗೆ ನಾವು ಅದು ನಿರ್ದಿಷ್ಟವಾಗಿ ಹೇಳಿರ್ತೀವಿ, ಅಂದರೆ ನಾಲ್ಕರಿಂದ ಆರು ಗಂಟೆ ಕಾಲ ಅಥವಾ ಎಂಟು ಗಂಟೆಗಳ ಕಾಲ ಅದನ್ನು ಹೊಟ್ಟೆಯಲ್ಲಿ ಹಾಗೆ ಇಡಬೇಕು. ಅದು ಇಟ್ಟಾಗ ಏನಾಗುತ್ತೆ, ದೇಹದಲ್ಲಿರುವಂತಹ ಎಕ್ಸ್ಟ್ರಾ ಯೂರಿಯಾ, ಕ್ರಿಯಾಟಿನಿನ್ ಮತ್ತು ನೀರಿನ ಅಂಶ ಎಕ್ಸ್ಟ್ರಾ ಏನಿರುತ್ತೆ ಅದು ಪೆರಿಟೋನಿಯಲ್ ಡಯಾಲಿಸಿಸ್ ಫ್ಲೂಯಿಡ್ ಮುಖಾಂತರ ಅದು ಹೊರಗಡೆ ಬರುತ್ತೆ. ಅದನ್ನು ಫೋರ್ ಅವರ್ಸ್ ಸಿಕ್ಸ್ ಅವರ್ಸ್ ಆದಮೇಲೆ ನಾವು ಅದನ್ನು ಡ್ರೈನ್ ಔಟ್ ಮಾಡ್ತೀವಿ. ಡ್ರೈನ್ ಔಟ್ ಮಾಡಿದಾಗ ನಮ್ಮ ದೇಹದಲ್ಲಿರುವಂಥ ಒಂದು ಕಲ್ಮಶ ಏನಿರುತ್ತೆ ಅದೆಲ್ಲ ಆ ನೀರಿನಲ್ಲಿ ಜೊತೆಗೂಡಿ ಹೊರಗೆ ಬರುತ್ತೆ. ಇದು ಕೂಡ ಡಯಾಲಿಸಿಸ್ ಅಂತ ಹೇಳ್ತೀವಿ. ಇದು ಪೆರಿಟೋನಿಯಲ್ ಡಯಾಲಿಸಿಸ್. ಇನ್ನೊಂದು ಹೇಳಿದಾಗೆ ಹಿಮೋಡಯಾಲಿಸಿಸ್, ಅದು ನಾವು ರಕ್ತನ ಒಂದು ಮಷಿನ್ ಮುಖಾಂತರ, ಫಿಲ್ಟರ್ ಮುಖಾಂತರ, ಅದಕ್ಕೆ ಬ್ಲಡ್ ಫಿಲ್ಟರ್ ಅಂತ ಕರಿತೀವಿ ಅಥವಾ ಡಯಾಲೈಸರ್ ಅಂತ ಕರಿತೀವಿ. ಅದ್ರ ಮುಖಾಂತರ ಅದನ್ನ ಬ್ಲಡ್ ಅನ್ನ ಫಿಲ್ಟ್ರೇಷನ್ ಮಾಡಿ ಪ್ಯೂರಿಫೈ ಮಾಡಿ ವಾಪಸ್ ಕೊಡ್ತೇವೆ. ಈ ಒಂದು ಪ್ಯೂರಿಫಿಕೇಶನ್ ಪ್ರೋಸೆಸ್ ಏನಿರುತ್ತೆ ಅದು ಫೋರ್ ಅವರ್ಸ್ ಆಗುತ್ತೆ. ಈ ಹಿಮೋಡಯಾಲಿಸಿಸ್ ಅಥವಾ ಹಾಸ್ಪಿಟಲ್ಗೆ ಬಂದು ಮಾಡುವಂಥ ಡಯಾಲಿಸಿಸ್ ಪ್ರೊಸೀಜರ್ ಏನಿದೆ ಈಚ್ ಟೈಮ್ ಅದು ಫೋರ್ ಅವರ್ಸ್ ಮಾಡ್ತೇವೆ. ಇದು ಕನಿಷ್ಠ ವಾರದಲ್ಲಿ ಎರಡು ಸರಿ ಮಾಡಲೇಬೇಕಾಗ್ತದೆ. ಕೆಲವರಿಗೆ ಪದೇ ಪದೇ ನೀರಿನ ಅಂಶ ಜಾಸ್ತಿ ಶೇಖರಣೆ ಆಗ್ತಾ ಇದೆ, ಸಿಂಪ್ಟಮ್ಸ್ ಜಾಸ್ತಿ ಇದೆ ಅಂದಾಗ ವಾರದಲ್ಲಿ ಮೂರು ಸರಿ ಕೂಡ ಮಾಡ್ತೇವೆ. ಸೊ ಎರಡು ರೀತಿಯ ಚಿಕಿತ್ಸೆ ಇದೆ. ಸೊ ಈ ಚಿಕಿತ್ಸಾ ಏನು ನಾವು ಟ್ರೀಟ್ಮೆಂಟ್ ಆಪ್ಷನ್ ಏನಿದೆ ಇದು ಕಂಪ್ಲೀಟ್ಲಿ ಪೇಷಂಟು ಮತ್ತು ಓರಿಯೆಂಟೆಡ್ ಮತ್ತು ಅವರಿಗೆ ಅವ್ರ ಸಾಧನೆಗಳೆಷ್ಟಿದೆ, ಅಂದರೆ ಅವ್ರಿಗೆ ಫೆಸಿಲಿಟಿ ಎಷ್ಟಿದೆ ಅನ್ನೋದ್ರ ಮೇಲೆ ಅದು ಡಿಸೈಡ್ ಆಗುತ್ತೆ. ಸೊ ಕೆಲವರಿಗೆ ಭಾಳ ದೂರ ಪ್ರದೇಶಗಳಿರ್ತಾರೆ, ಮಲೆನಾಡಿನಲ್ಲಿ ದೂರ ಪ್ರದೇಶಗಳಿರ್ತಾರೆ, ಪ್ರತಿ ವಾರದಲ್ಲಿ ಎರಡು ಸರಿ ಅಥವಾ ಮೂರು ಸರಿ ಹಾಸ್ಪಿಟ್ಲಿಗೆ ಬರ್ಲಿಕ್ಕೆ ಆಗೋದಿಲ್ಲ. ಅವರುಗಳಿಗೆ home dialysis is best option. ಮನೇಲಿ ಅವರೇ ತಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರೆ ಮನೇಲಿ ಅವರೇ ಮಾಡುವಂಥದ್ದು. ಯಾರಿಗೆ ಅವರಿಗೆ ಮನೇಲೇ ಮಾಡ್ಕೊಳ್ಳೋಂಥ ಫೆಸಿಲಿಟಿ ಕಷ್ಟ ಆಗುತ್ತೆ ಅಥವಾ ಮನೇಲಿ ಅವರಿಗೆ ಒಂದು ಸಪೋರ್ಟಿಂಗ್ ಇರೋದಿಲ್ಲ, ಅವರು ಹಾಸ್ಪಿಟಲ್ಗೆ ಬಂದು ಮಾಡ್ಕೊಳ್ಳೋದು ಸೂಕ್ತ ಆಗಿರುತ್ತೆ. ಎರಡು ಟ್ರೀಟ್ಮೆಂಟ್ ಆಪ್ಷನಲ್ಲೂ ಅವ್ರದ್ದು quality of life improvement, swelling ಕಡಿಮೆ ಆಗುವಂಥದ್ದು, ಅಥವಾ ಹಸಿವು ಏನು ಕಡಿಮೆ ಆಗಿರುತ್ತೆ ಕಿಡ್ನಿ ಫೇಲ್ಯೂರ್ ಆದಾಗ ಹಸಿವು ಇಂಪ್ರೂವ್ಮೆಂಟ್ ಆಗೋದು, ಎರಡರಲ್ಲೂ ಕೂಡ ಈಕ್ವಲಿ ಇಂಪಾರ್ಟೆಂಟ್, ಈಕ್ವಲಿ ಅವರಿಗೆ ಇಂಪ್ರೂವ್ಮೆಂಟ್ ಆಗೋಕ್ಕೆ ಚಾನ್ಸ್ ಇರುತ್ತೆ. ಸೊ ಯಾರಿಗೆ ಹಾರ್ಟ್ ಫೇಲ್ಯೂರ್ ಇರುತ್ತೆ ಅಥವಾ ಅವರಿಗೆ ರಕ್ತ ಒತ್ತಡ ಕಡಿಮೆ, ಬಿ ಲೋ ಬಿ ಪಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಹಾರ್ಟ್ ಫೇಲ್ಯೂರ್ ಇರುತ್ತೆ ಅಥವಾ ಅಸೋಸಿಯೇಟೆಡ್ ಲಿವರ್ ಡಿಸೀಸ್ ಇರುತ್ತೆ. ಭಾಳಷ್ಟು ಜನಕ್ಕೆ ಕಿಡ್ನಿ ಒಂದೇ ಫೇಲ್ಯೂರ್ ಇರೋದಿಲ್ಲ, ಬೇರೆ ಆರ್ಗನ್ಸ್ ಕೂಡ ಸ್ವಲ್ಪ ಎಫೆಕ್ಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಹಾರ್ಟ್, ಲಿವರ್, ಬೇರೆ ರೀತಿ ಅವರಿಗೆಲ್ಲ ಬಿ ಪಿ ತುಂಬ ಕಡಿಮೆ ಇರುತ್ತೆ. ಅವರಿಗೆಲ್ಲ ಹಾಸ್ಪಿಟಲ್ಗೆ ಬಂದು ಹಿಮೋಡಯಾಲಿಸಿಸ್ ಮಾಡೋದು ಸ್ವಲ್ಪ ರಿಸ್ಕ್ ಆಗುತ್ತೆ. ಯಾಕಂದರೆ ಲೋ ಬಿ ಪಿ ಆದಾಗ ನಾವು ಡಯಾಲಿಸಿಸ್ ಮಾಡಲಿಕ್ಕೆ ಆಗೋದಿಲ್ಲ.
ಅಂಥವ್ರಿಗೆ ಪೆರಿಟೋನಿಯಲ್ ಡಯಾಲಿಸಿಸ್ ಯಾವತ್ತು ಒಳ್ಳೆ ಆಪ್ಷನ್ನು. ಈ ಭಾಳಷ್ಟು ಜನಕ್ಕೆ ಡಯಾಲಿಸಿಸ್ ಮಾಡೋಕ್ಕೆ ನಾವು ಹೇಳುವಂಥ ಒಂದು ಎ ವಿ ಫಿಸ್ಟುಲಾ ಇರ್ಬೋದು ಅಥವಾ ಹಾಕುವಂಥ ಕೆಥೆಟರ್ಗಳು ಟೆಕ್ನಿಕಲಿ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೆ ಕೂರ್ಸ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಅವ್ರುಗಳಿಗೆ ಪೆರಿಟೋನಿಯಲ್ ಡಯಾಲಿಸಿಸ್ ಅನ್ನೋದು ಒಳ್ಳೆ ಆಪ್ಷನ್ನು. ಹಾಗೆ ಮಕ್ಕಳಲ್ಲಿ ಕೂಡ ನಾವು ಸಾಕಷ್ಟು ರೀನಲ್ ಫೇಲ್ಯೂರ್ನ ನೋಡ್ತೇವೆ. ಅವ್ರುಗಳಿಗೆ ಮಕ್ಕಳು ತಂದೆ ತಾಯಿ ಕರ್ಕೊಂಡು ಹಾಸ್ಪಿಟ್ಲಿಗೆ ಬರುವಂಥದ್ದು ಸ್ವಲ್ಪ ಕಷ್ಟ ಆಗ್ಬೋದು, ಮತ್ತು ಫಿಸ್ಟುಲಾ ಮಾಡುವಂಥದ್ದು ಸ್ವಲ್ಪ ಕಷ್ಟ ಆಗ್ಬೋದು. ಅಂಥವ್ರಿಗೆ ಪೆರಿಟೋನಿಯಲ್ ಡಯಾಲಿಸಿಸ್ ಅಥವಾ ಹೋಮ್ ಡಯಾಲಿಸಿಸ್ ಅನ್ನೋದು ಮನೆಯಲ್ಲೇ ಮಾಡ್ಕೊಳ್ಳೋವಂಥದ್ದು ಒಳ್ಳೆ ಸೂಕ್ತ ಆಪ್ಷನ್ನು. ಸೊ ಹೀಗೆ ಆ ಪೇಷಂಟ್ದು ಕಂಡೀಷನ್ ಹೇಗಿದೆ, ಅವರ ಬ್ಯಾಕ್ಗ್ರೌಂಡ್ ಹಿಸ್ಟ್ರಿ ಹೇಗಿದೆ, ಸಪೋರ್ಟಿಂಗ್ ಮನೇಲಿ ಹೇಗಿದ್ದಾರೆ, ಅವ್ರ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಹೇಗಿದೆ, ಅದೆಲ್ಲ ನೋಡಿಕೊಂಡು ಆ ಟ್ರೀಟ್ಮೆಂಟ್ ಆಪ್ಷನ್ನ ನಾವು ಡಿಸೈಡ್ ಮಾಡ್ತೇವೆ.
ಕಿಡ್ನಿ ಸಮಸ್ಯೆ ಇದ್ದವರಿಗೆ ನೀರನ್ನು ಸಹ ಇದು ಸ್ವಲ್ಪ ಕಡಿಮೆ ಕುಡೀರಿ, ಇಷ್ಟೇ ಕುಡೀರಿ ಅನ್ನೋದು ತಾವು ಹೇಳ್ತೀರಾ, ಏನಕ್ಕೋಸ್ಕರ ಕಾರಣಗಳು ಸರ್?
ಹೌದು. ಸೊ ಈಗ ಕಿಡ್ನಿ ಯಾವಾಗ ಫೇಲ್ ಆಗ್ತಾ ಬರುತ್ತೆ, ಅದಕ್ಕೆ ಎಷ್ಟು ಬಾಡಿನಲ್ಲಿರುವಂತಹ ಒಂದು ಮೆಟಬಾಲಿಕ್ ಪ್ರಾಡಕ್ಟ್ಸು ಅಥವಾ ನೀರಿನ ಅಂಶ, ಪೊಟ್ಯಾಷಿಯಂ ಅಂಶ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇರುತ್ತೆ, ಅಷ್ಟೇ ನಾವು ಅವರಿಗೆ ನೀರು ಕೊಡ್ಬೋದು. ಉದಾಹರಣೆಗೆ ನೀವು ಒಂದು ಕಿಡ್ನಿ ಪೇಷಂಟು ಸಾಕಷ್ಟು ಜನಕ್ಕೆ ಯೂರಿನೇ ಪಾಸ್ ಆಗೋದಿಲ್ಲ, ಡಯಾಲಿಸಿಸ್ ಸ್ಟೇಜ್ ಬಂದಮೇಲೆ ಯೂರಿನ್ನೇ ಪಾಸ್ ಆಗೋದಿಲ್ಲ. ಅವರಿಗೆ ಜಾಸ್ತಿ ನೀರು ಕುಡಿದಷ್ಟು ದೇಹದಲ್ಲಿ ದೇಹದಿಂದ ಹೊರಗೆ ಹೋಗುವಂಥ ಕೆಪಾಸಿಟಿ ನೀರು ನೀರಿಗಿರೋದಿಲ್ಲ. ಯೂರಿನೇ ಬರಲ್ಲ ಅಂದಮೇಲೆ ಸೊ ದೇಹದಿಂದ ಹೊರಗೆ ಹೋಗುವಂಥ ಆಪ್ಷನ್ನೇ ಇಲ್ಲ ಅವರಿಗೆ. ಸೊ ಅವರು ತುಂಬ ನೀರು ಕಡಿಮೆ ಕುಡಿಬೇಕು. ಬಹುಶಃ ಒಂದು ಏಳು ಎಂಟುನೂರು ಎಮ್ ಎಲ್ಲಿಂದ ಒಂದು ಲೀಟ್ರು ಅಥವಾ ಒಂದು ಕಾಲು ಲೀಟ್ರ್ ಒಳಗಡೆ ಇರಬೇಕು. ಇನ್ ಕೇಸ್ ಅವರಿಗೆ ಯೂರಿನ್ ಚೆನ್ನಾಗಿ ಪಾಸ್ ಆಗ್ತಿದ್ರೆ ಬೇಕಾದ್ರೆ ಒಂದು ಇನ್ನೂರು ಮುನ್ನೂರು ಎಮ್ ಎಲ್ ಜಾಸ್ತಿ ಕುಡಿಬೋದು. ಸೊ ಯಾಕಂದ್ರೆ ತುಂಬ ನೀರು ಕುಡಿದಷ್ಟು ದೇಹದಲ್ಲಿ ಹಾಗೆ ಶೇಖರಣೆ ಆಗುತ್ತೆ, ಮತ್ತು ನಂತರ ಅವ್ರಿಗೆ ಉಸಿರಾಡ್ಲಿಕ್ಕೆ ತೊಂದರೆ ಆಗುತ್ತೆ, ಬಿ ಪಿ ಜಾಸ್ತಿ ಆಗುತ್ತೆ. ಇದು ನೀರಿನ ಅಂಶ ಅಲ್ಲದೆ ಅವರಿಗೆ ಬೇರೆ ರೀತಿಯಾದಂಥ ಒಂದು ಡಯಟ್ರಿ ರಿಸ್ಟ್ರಿಕ್ಷನ್ ಇರುತ್ತೆ. ಹೆಚ್ಚಿನ ಪೊಟ್ಯಾಷಿಯಂ ಅಂಶ ಇರುವಂಥ ಆಹಾರಗಳು ಅಂದರೆ ಫ್ರೂಟ್ಸು, ತೆಂಗಿನಕಾಯಿ ಇರ್ಬೋದು ಅಥವಾ ಫಾಸ್ಟ್ ಫುಡ್ ಇರ್ಬೋದು, ಇದೆಲ್ಲ ಅವರು ಬಾಟಲ್ಡ್ ಫ್ರೂಟ್ ಜ್ಯೂಸಸ್ಸು ಇವೆಲ್ಲ ಅವಾಯ್ಡ್ ಮಾಡಬೇಕು. ಯಾಕೆ ಇದರಲ್ಲಿ ಪೊಟ್ಯಾಷಿಯಂ ತುಂಬ ಜಾಸ್ತಿ ಇರುತ್ತೆ. ಸೊ ಕಿಡ್ನಿ ಫೇಲ್ಯೂರ್ ಆದಾಗ ಪೊಟ್ಯಾಷಿಯಂ ಕಡಿಮೆ ಇರೋ ಆಹಾರ ತಗೊಂಡ್ರೇ ಒಳ್ಳೆಯದು. ಹಾಗೆ ಅವರಿಗೆ ಸಾಕಷ್ಟು ಪ್ರೋಟೀನ್ ರಿಕ್ವೈರ್ಮೆಂಟ್ ಇರುತ್ತೆ. ಡಯಾಲಿಸಿಸ್ ಸ್ಟೇಜ್ ಬಂದಮೇಲೆ ಅವರಿಗೆ ಪ್ರೋಟೀನ್ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ಸೊ ಅವರು ವೆಜಿಟೇರಿಯನ್ ಇದ್ದಾರೋ ನಾನ್ ವೆಜಿಟೇರಿಯನ್ ಇದ್ದಾರೋ ಅಂತ ನೋಡಿ ಅವ್ರು ಸೂಕ್ತವಾಗಿ ನಾವು ಅವ್ರಿಗೆ ಅಡ್ವೈಸ್ ಮಾಡ್ತೇವೆ. ಕಿಡ್ನಿ ಡಯಾಲಿಸಿಸ್ ಸ್ಟೇಜ್ ಬರೋಕ್ಕೆ ಮುಂಚೆ ಪ್ರೋಟೀನ್ ಸ್ವಲ್ಪ ಕಡಿಮೆ ತಗೊಳ್ಬೇಕು. ಆದರೆ ಕಿಡ್ನಿ ಫೇಲ್ಯೂರ್ ಆಗಿ ಡಯಾಲಿಸಿಸ್ ಸ್ಟೇಜ್ ಶುರುವಾದಮೇಲೆ ಪ್ರೋಟೀನ್ ಅಂಶನ ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ. ಸೊ ಅವ್ರು ಸಸ್ಯಾಹಾರಿಗಳಾಗಿದ್ದರೆ ಅವ್ರಿಗೆ ನಿರ್ದಿಷ್ಟವಾದ ಒಂದು ಪ್ರೋಟೀನ್ಸ್ ಹೇಳ್ತೀವಿ, ಮಾಂಸಾಹಾರಿಗಳಾಗಿದ್ದರೆ ನಿರ್ದಿಷ್ಟವಾದ ಪ್ರೋಟೀನ್ಸ್ ಹೇಳ್ತೇವೆ. ಮಾಂಸಾಹಾರಿಗಳಲ್ಲಿ ಏನಾಗುತ್ತೆ ಅಂದರೆ ರೆಡ್ ಮೀಟ್ ಅವಾಯ್ಡ್ ಮಾಡಬೇಕು. ಕಿಡ್ನಿ ಪೇಷಂಟ್ಸ್ ಇರೋರು ರೆಡ್ ಮೀಟ್ ಅಂದರೆ ಈ ಫಿಶ್ಶು, ಎಗ್ಗು ಮತ್ತು ಚಿಕನ್ ಬಿಟ್ಟು ಬೇರೆ ಎಲ್ಲ ನಾವು ಹೇಳ್ತೀವಲ್ಲ, ಅದು ರೆಡ್ ಮೀಟ್ ಕ್ಯಾಟಗರಿಗೆ ಬರುತ್ತೆ. ಸೊ ಕಿಡ್ನಿ ಪ್ರಾಬ್ಲಮ್ ಇರೋರು ಅಥವಾ ಡಯಾಲಿಸಿಸ್ ಪೇಷಂಟ್ ಇರೋರು ರೆಡ್ ಮೀಟ್ನ ಅವರು ಅವಾಯ್ಡ್ ಮಾಡಬೇಕು. ಆದಷ್ಟು ಈ ಪ್ರೊಸೆಸ್ಡ್ ಫುಡ್ಸ್ ಅಥವಾ ಕ್ಯಾನ್ಡ್ ಫುಡ್ಸ್ ಅಂತ ನಾವೇನು ಹೇಳ್ತೀವಿ, ಒಂದು ಜ್ಯೂಸಸ್ ಇರ್ಬೋದು ಅಥವಾ ಫಾಸ್ಟ್ ಫುಡ್ ಇರೋದು, ಇದೆಲ್ಲ ಅವಾಯ್ಡ್ ಮಾಡಬೇಕು. ಯಾಕಂದರೆ ಇದರಲ್ಲಿ ಅವರ ಬಾಡಿ ಡೈಜೆಷನ್ ಮಾಡುವಂಥ ಒಂದು ಕೆಪಾಸಿಟಿಗಿಂತ ಜಾಸ್ತಿ ಅದರಲ್ಲಿ ಉಪ್ಪಿನಂಶ ಹಾಗೂ ಪೊಟ್ಯಾಷಿಯಂ ಅಂಶ ಇರುತ್ತೆ.
ಹಾಗಾಗಿ ಇದನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ಚೆನ್ನಾಗಿ ಅವರು ಆರೋಗ್ಯನ ಕಾಪಾಡ್ಕೊಳ್ಬೋದು.
ಕೆಲವೊಂದು ಸಮಯದಲ್ಲಿ ನಾವು ಡಾಕ್ಟರ್ ಹತ್ರ ಹೋದಾಗ ತಮ್ಮ ಕಿಡ್ನಿ ಬಾವು ಬಂದಿದೆ, ಈ ಥರ ಆಗಿದೆ ಅಂತ ಹೇಳ್ತಾರೆ. ಏನಕ್ಕೋಸ್ಕರ, ಯಾಕೆ ಅಂತ ಹೇಳ್ತೀರಿ ಸರ್?
ಸೊ ಕಿಡ್ನಿ ಬಾವು ಅಂದರೆ ಅದನ್ನು ಹೈಡ್ರೋನೆಫ್ರೋಸಿಸ್ ಅಂತೀವಿ ಮೆಡಿಕಲ್ ಟರ್ಮಿನಾಲಜಿಲಿ. ಅದೇನೆಂದರೆ ಈಗ ಯೂರಿನ್ ಹೋಗೋ ಜಾಗ ಅಂದರೆ ಇನ್ the sense ಕಿಡ್ನಿಯಿಂದ ಯೂರಿನ್ ತಯಾರಾಗಿ ಯೂರೆಟರ್ ಅನ್ನೋದು ಒಂದು ಟ್ಯೂಬ್ ಥರ ಇರುತ್ತೆ, ಅಲ್ಲಿಂದ ಬಂದು ಬ್ಲ್ಯಾಡರ್ ಕನೆಕ್ಟ್ ಆಗುತ್ತೆ ಸರ್. ಇಲ್ಲಿ ದಾರಿಯಲ್ಲಿ ಯಾವುದೇ ಥರದ ಆಬ್ಸ್ಟ್ರಕ್ಷನ್ ಅಂದರೆ ಬ್ಲಾಕ್ ಆಯಿತು ಅಂದರೆ, ಸಾಮಾನ್ಯವಾಗಿ ಬ್ಲಾಕ್ ಆಗೋದಕ್ಕೆ ಕಾರಣ ಸ್ಟೋನ್ಸ್. ಸ್ಟೋನ್ಸ್ ಇತ್ತಂದ್ರೂ ಯೂರಿನ್ ಹೋಗದೇ ಇದ್ದಾಗ ಬ್ಯಾಕ್ ಪ್ರೆಷರ್ ಹೋಗ್ಬಿಟ್ಟು ಕಿಡ್ನಿ ಸ್ವೆಲ್ಲಿಂಗ್ ಬರುತ್ತೆ, ಅದಕ್ಕೆ ಹೈಡ್ರೋನೆಫ್ರೋಸಿಸ್ ಅಂತ ಹೇಳ್ತೀವಿ ಒಂದು. ಎರಡನೇದು, ನೀವು ಅನ್ಕಂಟ್ರೋಲ್ ಡಯಾಬಿಟಿಸ್, ಶುಗರ್ ಯಾವಾಗಲೂ ಐನೂರು ಆರುನೂರು ಇತ್ತಂದರೆ ಕಿಡ್ನಿಯಲ್ಲಿ ಒಂದು ಪ್ಯಾಪಿಲಾ ಅನ್ನೋದು ಒಂದು ಅಂಶ ಇರುತ್ತೆ ಸರ್, ಅದು ಡ್ರಾಪ್ ಆಗ್ಬಿಡುತ್ತೆ, ಅಂದರೆ ಉದುರೋಗಿ ಯುರೆಟರ್ ಜಾಗದಲ್ಲಿ ಹೋಗಿ ಬ್ಲಾಕ್ ಮಾಡಿಬಿಡುತ್ತೆ. ಆವಾಗ ಕೂಡ ಕಿಡ್ನಿ ಬಾವು ಬರುತ್ತೆ, ಹೈಡ್ರೋನೆಫ್ರೋಸಿಸ್ ಅಂತ. So that is all medical emergency sir. ತಕ್ಷಣಕ್ಕೆ ನೀವು ಅಡ್ಮಿಟ್ ಆಗಿ ಆ ಬಾವು ಬಂದಿರೋದನ್ನು ಕಡಿಮೆ ಮಾಡಬೇಕಂದ್ರೆ ಅದಕ್ಕೆ ಒಂದು ಸ್ಟೆಂಟ್ ಅಂತ ಒಂದು ಸರ್ಜರಿ ಮಾಡಿ ಬಾವನ್ನು ಕಡಿಮೆ ಮಾಡ್ಬೋದು ಸರ್.
ಹ್ಮ್. ಅದಕ್ಕೆ ಸರಿಯಾದ ಚಿಕಿತ್ಸೆ ಇದೆ ಅಂತ?
ಇದೆ ಸರ್, if neglected. ಈಗೇನೆಂದರೆ ಈಗ ಸ್ಟೋನಿಂದ ಕಿಡ್ನಿ ಬಾವು ಆಗಿರುತ್ತೆ, ಸರ್ಜರಿ ಮಾಡಿಸ್ಕೊಳ್ಳಿ ಅಂತ ಡಾಕ್ಟರ್ ಸಜೆಸ್ಟ್ ಮಾಡಿದರೆ ಈಗೇನು ನೋವು ಬರ್ತಾ ಇಲ್ಲ ಅಂತ ನೆಗ್ಲೆಕ್ಟ್ ಮಾಡಿದರೆ ಕ್ರಮೇಣವಾಗಿ ಓವರ್ ಟೈಮ್ ಏನಾಗುತ್ತೆ, ಆ ಕಿಡ್ನಿ ನಿಮಗೆ ಫಂಕ್ಷನ್ ಮಾಡೋದಿಲ್ಲ ಸರ್. ಸೊ ಆ ಕಿಡ್ನಿ ಫಂಕ್ಷನ್ ಕಂಪ್ಲೀಟ್ಲಿ ಹಾಳಾಗ್ತಾ ಬರುತ್ತೆ. So that neglected stone is also one reason for chronic kidney disease. ಆವಾಗ ಕಿಡ್ನಿ ಫೇಲ್ ಆಗಿದೆ, ನೀವು ಡಯಾಲಿಸ್ ಹೋಗಬೇಕು ಅಂತ ಹೇಳ್ತೀವಿ ಸರ್.
ಸರ್, ಕೆಲವೊಂದು ಸಮಯದಲ್ಲಿ ಒಂದು ಕಿಡ್ನಿ ಮಾತ್ರ ವರ್ಕ್ ಆಗ್ತಿದೆ, ಒಂದು ಕಿಡ್ನಿ ಹಾಳಾಗಿದೆ ಅನ್ನೋದು ನಾವು ಕೇಳ್ತೀವಿ.
ಹೌದು
ಕಾರಣ ಏನು, ಯಾವ ರೀತಿ ಅದು ಕೆಲಸ ಮಾಡುತ್ತೆ ಅಂತ ತಾವು ಹೇಳೋದು ಸರ್?
ಹೌದು. ಸೊ ಈಗ ದೇವರು ಮನುಷ್ಯನ ಸೃಷ್ಟಿ ಮಾಡ್ಬೇಕಾದ್ರೆ ಕೆಲವು ಆರ್ಗನ್ಸ್ ಎರಡು ಕೊಟ್ಟಿದ್ದಾನೆ, ಅದರಲ್ಲಿ ಕಿಡ್ನಿ ಕೂಡ ಒಂದು. ಸೊ ಮನುಷ್ಯನಿಗೆ ಎರಡು ಕಿಡ್ನಿ ಇರುತ್ತೆ. ಆದರೆ ಬೆಳವಣಿಗೆಯಲ್ಲಿ ಕೆಲವರಿಗೆ ಒಂದು ಕಡೆ ಕಿಡ್ನಿ ಸರಿಯಾಗಿ ಬೆಳವಣಿಗೆ ಆಗಿರೋದಿಲ್ಲ. ಅವರು ಮಗು ಇದ್ದಾಗಲೇ ಅಥವಾ ತಾಯಿ ಹೊಟ್ಟೆಲಿ ಇರ್ಬೇಕಾದ್ರೆ ಒಂದೇ ಕಡೆ ಕಿಡ್ನಿ ಅಷ್ಟು ಸರಿಯಾಗಿ ಬೆಳವಣಿಗೆ ಆಗಿರುತ್ತೆ, ಇನ್ನೊಂದು ಕಡೆ ಕಿಡ್ನಿ ಅಷ್ಟೊಂದು ಬೆಳವಣಿಗೆ ಆಗಿರೋದಿಲ್ಲ. ಅವ್ರಿಗೆ ಸಾಕಷ್ಟು ಒಂದೇ ಕಿಡ್ನಿನೇ ಚೆನ್ನಾಗಿ ಕಾಪಾಡಿಕೊಂಡ್ರೆ ಆರೋಗ್ಯವಾಗಿರ್ಬೋದು. ಇನ್ನೊಂದು ಸ ಕೆಲವು ಟೈಮು ಕಿಡ್ನಿ ಡೊನೇಟ್ ಮಾಡಿರ್ತಾರೆ ಕೆಲವರು, ಅವ್ರಿಗೂ ಕೂಡ ಒಂದೇ ಕಿಡ್ನಿ ಇರುತ್ತೆ, ಅವರು ಕೂಡ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಬೋದು. ಒಂದೇ ಕಿಡ್ನಿ ಇದೆ ಅಂಥೇಳಿ ಅವರು ಗಾಬರಿ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದೇ ಕಿಡ್ನಿ ಇದ್ದರೂ ಕೂಡ ಚೆನ್ನಾಗಿ ನೀರು ಕುಡಿದು ಬಿ ಪಿ ಶುಗರ್ ಚೆನ್ನಾಗಿ ಕಂಟ್ರೋಲ್ ಮಾಡಿ ಕಿಡ್ನಿ ಸ್ಟೋನ್ ಆಗದಂಗೆ ನೋಡ್ಕೊಂಡ್ರೆ ಒಂದೇ ಕಿಡ್ನಿಲೇ ನಾರ್ಮಲ್ ಜೀವನ ಅವರು ಮಾಡ್ಬೋದು.
ಕೆಲವೊಂದು ಬಾರಿ ಚೆನ್ನಾಗೇ ಇರ್ತಾರೆ, ಆರೋಗ್ಯವಾಗಿರ್ತಾರೆ, ಎರಡು ಕಿಡ್ನಿನೂ ಚೆನ್ನಾಗಿರುತ್ತೆ. ತದನಂತರದ ವಯಸ್ಸಾದಂಗೆ ಒಂದು ಕಿಡ್ನಿ ಮಾತ್ರ ವರ್ಕ್ ಆಗ್ತಿರುತ್ತೆ ಅಂತ, ಒಂದು ಕಿಡ್ನಿ ಆಗಿದೆ ಅಂತ ಕೇಳ್ಪಡೋದು ಏನಕ್ಕೋಸ್ಕರ ಅದು ಒಂದು ಕಿಡ್ನಿ ತ ಮಾತ್ರ ಆ ಥರ ಆಗುತ್ತೆ ಅಂತ ತಾವು?
ಬಹುಶಃ ಅದಕ್ಕೆ ಕಾರಣಗಳಿರುತ್ತೆ. ಒಂದು ಒಂದೇ ಕಿಡ್ನಿ ವರ್ಕ್ ಆಗ್ತದೆ, ಇನ್ನೊಂದು ಕಿಡ್ನಿ ಸರಿ ವರ್ಕ್ ಆಗ್ತಿಲ್ಲ ಅಂದರೆ ಇನ್ನೊಂದು ಕಡೆ ಯಾವುದು ಇನ್ಫೆಕ್ಷನ್ ಆಗಿರುತ್ತೆ, ಯಾವ ಕಡೆ ಸ್ಟೋನ್ ಫಾರ್ಮೇಷನ್ ಆಗಿ ಬ್ಲಾಕ್ ಆಗಿರುತ್ತೆ, ಅಥವಾ ಯಾವ್ದಾದ್ರು ಒಂದು ಕಡೆ ದುರ್ಮಾಂಸ ಬೆಳೆದು ಬ್ಲಾಕ್ ಆಗಿರುತ್ತೆ. ಈ ಒಂದು ಕೆಲವು ರೀಸನ್ ರೀಸನ್ಸ್ ಇರುತ್ತೆ ಒಂದೇ ಕಡೆ ಕಿಡ್ನಿ ವಿಫಲತೆ ಆಗೋಕ್ಕೆ. ಸೊ ಅದು ಅವರ ಟೆಸ್ಟ್ ಮುಖಾಂತರ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಬೋದು.
ಸರ್, ಈಗ ಕಿಡ್ನಿ ದಾನಿಗಳು ಅಂತ ನಾವು ಕೇಳ್ಪಡ್ತೀವಿ. ಯಾರು ಈ ಕಿಡ್ನಿ ಕೊಡಲಿಕ್ಕೆ ಆರೋಗ್ಯವಂತರು, ಯಾರು ಕೊಡ್ಬೋದು ಅಂತ ಹೇಳ್ತೀರಿ? ಈಗ ಏನಂದರೆ ಕಿಡ್ನಿ ಸಿಗುತ್ತೆ ಬಿಡು, ಹಾಗೆ ಹೀಗೆ ಜನರಲ್ ಆಗಿ ಮಾತಾಡ್ತಾರೆ, ಬಟ್ ಅದು ಸೂಟ್ ಆಗಲ್ಲ ಅಂತ ನಾವು ಕೇಳ್ಪಡೋದು.
ಹೌದು
ಯಾರು ಕೊಡಲಿಕ್ಕೆ ಸೂಕ್ತವಾದವರು ಅಂತ ಹೇಳೋದು ಸರ್?
ಹೌದು. ಸೊ ಯಾವಾಗ ಕಿಡ್ನಿ ದಾನಿಗಳನ್ನು ನಾವು ಯೋಚನೆ ಮಾಡ್ತೀವಿ, ಆವಾಗ ಅವ್ರದ್ದು ಬ್ಲಡ್ ಗ್ರೂಪ್ನ ಮ್ಯಾಚ್ ಮಾಡಬೇಕಾಗತ್ತೆ. ಸೊ ಅದರಲ್ಲಿ ಯೂನಿವರ್ಸಲ್ ಡೋನರ್ ಅಂದರೆ ಓ ಗ್ರೂಪಲ್ಲಿರೋರು. ನಮ್ಗೆ ಗೊತ್ತಿರೋ ಹಾಗೆ ಓ, ಎ, ಎ ಬಿ ಮತ್ತು ಬಿ ಅಂತ ಬ್ಲಡ್ ಗ್ರೂಪ್ ಇದೆ. ಅದರಲ್ಲಿ ಓ ಗ್ರೂಪ್ ಇರೋರು ಯೂನಿವರ್ಸಲ್ ಡೋನರ್. ಅವ್ರು ಅವ್ರ ಬ್ಲಡ್ ಅವರು ಇರೋ ಕಿಡ್ನಿ ಎಲ್ಲರಿಗೂ ಯೂಶಲಿ ಮ್ಯಾಚ್ ಆಗುತ್ತೆ. ಎ ಬಿ ಬ್ಲಡ್ ಗ್ರೂಪ್ನಲ್ಲಿರೋರು ಯೂನಿವರ್ಸಲ್ ರಿಸಿಪಿಯೆಂಟ್ ಅಂತ ಕರಿತೀವಿ. ಅಂದರೆ ಅವರಿಗೆ ಯಾವ್ದಾದ್ರು ಗ್ರೂಪಿನ ಕಿಡ್ನಿ ಕೂಡ ಮ್ಯಾಚ್ ಆಗುತ್ತೆ. ಸೊ ಇದು ಬ್ಲಡ್ ಗ್ರೂಪ್ನಲ್ಲಿ ನಾವು ಟೆಸ್ಟ್ ಮಾಡಿಸ್ಕೊಳ್ಬೇಕಾಗತ್ತೆ ಫಸ್ಟು. ನಂತರ ಅವ್ರಿಗೆ ಒಂದು ಕ್ರಾಸ್ ಮ್ಯಾಚ್ ಅಂತ ಮಾಡ್ತೀವಿ. ಕ್ರಾಸ್ ಮ್ಯಾಚ್ನಲ್ಲಿ ಅವರು ಕಿಡ್ನಿ ಹಾಕ್ಸ್ಕೊಳ್ಳೋರು ಮತ್ತು ಕಿಡ್ನಿ ಯಾರು ಕೊಡ್ತಾರೆ ಅವರಿಬ್ಬರದ್ದು ಬ್ಲಡ್ನ ಒಂದು ಕ್ರಾಸ್ ಮ್ಯಾಚ್ ಟೆಸ್ಟ್ ಮುಖಾಂತರ ಅವರು ಸೂಕ್ತವಾಗಿದೆ ಅನ್ನೋದು ಕೂಡ ನಾವು ಟೆಸ್ಟ್ ಮಾಡಬೇಕು. ಸೊ ಇದೆರಡೂ ಸ್ಟೇಜಲ್ಲಿ ಕಂಪ್ಲೀಟ್ ಆದಾಗ ನಾವು ಈ ಕಂಪ್ಯಾಟಿಬಿಲಿಟಿ ಅಂತ ಚೆಕ್ ಮಾಡ್ತೀವಿ. ಸೊ ಇದಲ್ಲದೆ ಯಾರು ಕಿಡ್ನಿ ಕೊಡ್ತಾರೆ ಅವರು ಕೂಡ ಆರೋಗ್ಯವಾಗಿರಬೇಕು. ಅವರ ಆರೋಗ್ಯ ಚೆನ್ನಾಗಿದ್ದು ಅವ್ರಿಗೆ ಕಿಡ್ನಿ ದಾನ ಮಾಡೋದ್ರಿಂದ ಆಪ್ರೇಷನ್ ಮಾಡೋ ಟೈಮ್ನಲ್ಲಿ ಅಥವಾ ಆಪ್ರೇಷನ್ ಟ್ರಾನ್ಸ್ಪ್ಲಾಂಟ್ ಆಪ್ರೇಷನ್ ನಂತರ ಯಾರು ಕಿಡ್ನಿ ಕೊಡ್ತಾರೆ ಅವ್ರಿಗೂ ಯಾವ ತೊಂದರೆ ಬರಬಾರ್ದು ಅಂತ ಸಾಕಷ್ಟು ನಾವು ಅವ್ರಿಗೆ ಟೆಸ್ಟನ್ನ ಮಾಡ್ತೇವೆ. ಸೊ ಯಾರು ಕಿಡ್ನಿ ಡೊನೇಷನ್ಗೆ ಮುಂದೆ ಬರ್ತಾರೆ ಅವ್ರಿಗೆ ಯಾವುದೇ ರೀತಿಯಂಥ ದೊಡ್ಡ ದೊಡ್ಡ ಕಾಯಿಲೆ ಯಾವುದು ಇರಬಾರ್ದು. ಕಿಡ್ನಿ ಕೊಟ್ಟಾಗ ಕೂಡ ಅವ್ರ ಆರೋಗ್ಯ ಚೆನ್ನಾಗಿರಬೇಕು. ಉದಾಹರಣೆಗೆ uncontrolled sugars, uncontrolled B P ಅಥವಾ ಪದೇ ಪದೇ ಕಿಡ್ನಿ ಸ್ಟೋನ್ ಆಗುವಂಥದ್ದು, ಅವರಿಗೆ ಬೇರೆ ರೀತಿಯ ಒಂದು ಶಾರೀರಿಕ ಕಾಯಿಲೆ ಇರ್ಬೋದು, ಒಂದು ಕ್ಯಾನ್ಸರ್ ಇರ್ಬೋದು ಅಥವಾ ಸ್ಟ್ರೋಕ್ ಇರ್ಬೋದು, ಮಾನಸಿಕ ಕಾಯಿಲೆಗಳಿರ್ಬೋದು ಅಥವಾ ಸೋಂಕಿನ ಕಾಯಿಲೆಗಳು, ಅವರಿಗೆ ಸರಿಯಾಗಿ ಗುಣ ಆಗದಲ್ಲೇ ಇರುವಂಥ ಸೋಂಕಿನ ಕಾಯಿಲೆ ಇರ್ಬೋದು, ಲಾಂಗ್ ಸ್ಟ್ಯಾಂಡಿಂಗ್ ಲಂಗ್ಸ್ ಕಾಯಿಲೆಗಳಿರ್ಬೋದು. ಇವರೆಲ್ಲ ಇದ್ದಾಗ ಕಿಡ್ನಿ ಡೊನೇಷನ್ ಸ್ವಲ್ಪ ಸಕ್ಸಸ್ ಆಗೋದಿಲ್ಲ. ಇಂಥ ಡೋನರ್ಸ್ನ ನಾವು ಯೂಶಲಿ ಅಡ್ವೈಸ್ ಮಾಡೋದಿಲ್ಲ. ಯಾಕಂದರೆ ಕಿಡ್ನಿ ಡೊನೇಷನ್ ಆದಮೇಲೆ ಕೂಡ ಅವರ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋದು ನಮ್ಮ ಒಂದು ಟ್ರಾನ್ಸ್ಪ್ಲಾಂಟ್ ಟೀಮ್ನ ಒಂದು ಮೇನ್ ಆದ್ಯತೆ ಆಗಿರುತ್ತದೆ. ಅದು ಕೂಡ ತುಂಬ ಇಂಪಾರ್ಟೆಂಟ್. ದೇಹದಲ್ಲಿ ಅಂಗದಾನ ಅಂತ ಏನಿರುತ್ತೆ ಅದು ಎಲ್ಲ ದಾನಗಳಲ್ಲೂ ಶ್ರೇಷ್ಠ ದಾನ, ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಇವರು ಅಂಗದಾನ ಮಾಡಿದಾಗ ಇನ್ನೊಬ್ಬರು ಆರೋಗ್ಯ ಚೆನ್ನಾಗಾಗಲಿ ಅಂತ ಅವರು ಒಂದು ಯೋಚನೆಯಲ್ಲಿ ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಅಂಗ ಕೊಡೋರ್ಗೂ ಕೂಡ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿರ್ತದೆ. ಅವರಿಗೆ ಯಾವುದೇ ರೀತಿಯ ದೊಡ್ಡ ಕಾಯಿಲೆಗಳಿರಬಾರ್ದು. ಬ್ಲಡ್ ಗ್ರೂಪ್ ಮ್ಯಾಚ್ ಆಯಿತು ಅಂದರೆ ನಾವು ಟ್ರಾನ್ಸ್ಪ್ಲಾಂಟೇಷನ್ ಪ್ರೊಸೀಜರ್ಸ್ನ ನಾವು ಫಾಲೋ ಮಾಡ್ಬೋದು. ಸೊ ಇದಕ್ಕೆ ನಿರ್ದಿಷ್ಟವಾದ ಒಂದು ಕಾನೂನಿದೆ. ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ನಿರ್ದಿಷ್ಟವಾದ ಕಾನೂನಿದೆ. ಆ ಕಾನೂನು ಅನ್ವಯ ಯಾರು ಯಾರಿಗೆ ಕೊಡ್ಬೋದು ಅನ್ನೋದು ನಿರ್ದಿಷ್ಟವಾಗಿ ಅದರಲ್ಲಿ ಹೇಳಿರ್ತಾರೆ. ಲೀಗಲ್ ನಾವು ಫ್ರೇಮ್ವರ್ಕ್ನಲ್ಲಿ ಈ ಟ್ರಾನ್ಸ್ಪ್ಲಾಂಟೇಷನ್ ಏನಿರುತ್ತೆ ಅದು ನಡೀತಾ ಇರುತ್ತೆ. ಸೊ ಇದರಲ್ಲಿ ಈ ಅಂಗಾಂಗ ದಾನಗಳ ಏನು ನಾವು ಕರ್ನಾಟಕ ಸರ್ಕಾರ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಏನು ಅಡ್ವೈಸರಿ ಇದೆ ಅದರ ಪ್ರಕಾರ ರಿಲೇಟಿವ್ಸ್ ಮಾತ್ರ ಲೀಗಲಿ ಕೊಡ್ಲಿಕ್ಕೆ ಸಾಧ್ಯ. ರಿಲೇಟಿವ್ಸ್ ಅಂತಂದರೆ ತಂದೆ, ತಾಯಿ, ಮಕ್ಕಳು, ಮದುವೆ ಆಗಿದ್ದರೆ ಗಂಡನಿಗೆ ಹೆಂಡತಿ, ಹೆಂಡತಿ ಹೆಂಡತಿಗೆ ಗಂಡ, ಮತ್ತು ಬ್ರದರ್ಸು. ಮತ್ತು ಕೆಲವು ಟೈಮು ಫ್ಯಾಮ್ಲೀಲಿ ಯಾವುದೇ ರೀತಿಯ ಸೂಕ್ತವಾದ ಡೋನರ್ ಇರೋದಿಲ್ಲ, ಅಥವಾ ಕೆಲವರಿಗೆ ಫ್ಯಾಮಿಲಿಯಲ್ಲಿ ಕಿಡ್ನಿ ಡಿಸೀಸ್ ಇರುತ್ತೆ, ಅಂದರೆ ವಂಶ ಪಾರಂಪರ್ಯವಾಗಿ ಬಂದುವಂಥ ಕಿಡ್ನಿ ಡಿಸೀಸ್ ಇರುತ್ತೆ. ಭಾಳಷ್ಟು ಜನಕ್ಕೆ ಫ್ಯಾಮಿಲಿನಲ್ಲೇ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ. ಅಂಥ ಟೈಮ್ನಲ್ಲಿ ಮಾತ್ರ ನಾವು ಸೆಕೆಂಡ್ ಡಿಗ್ರಿ ರಿಲೇಟಿವ್ಸ್ನ ಕನ್ಸಿಡರ್ ಮಾಡಲಿಕ್ಕೆ ಸಾಧ್ಯ ಇರುತ್ತೆ. ಸೊ ಈ ಎಲ್ಲ ಒಂದು ಪ್ರಕ್ರಿಯೆಯಲ್ಲಿ ಗೌರ್ಮೆಂಟ್ದು ಅಥರೈಸೇಷನ್ ಕಮಿಟಿ ಇರುತ್ತೆ. ಆ ಅಥರೈಸೇಷನ್ ಕಮಿಟಿಲಿ ನಾವು ಅವ್ರಿಗೆ ಯಾರು ಡೋನರ್ ಇರ್ತಾರೆ, ಯಾರು ರಿಸಿಪಿಯೆಂಟ್ ಇರ್ತಾರೆ ಅನ್ನೋದನ್ನು ಅವ್ರ ಮುಂದೆ ಪ್ರಸ್ತಾಪನೆ ಇಡ್ತೇವೆ. ಅವರು ಕ್ಲಿಯರೆನ್ಸ್ ಕೊಟ್ಟರೆ ಮಾತ್ರ ಇದು ಟ್ರಾನ್ಸ್ಪ್ಲಾಂಟ್ ಪ್ರೊಸೀಜರ್ ಮುಂದುವರ್ಲಿಕ್ಕೆ ಸಾಧ್ಯ. ಸೊ ಇದು ಇಂಪಾರ್ಟೆಂಟ್ ಟ್ರಾನ್ಸ್ಪ್ಲಾಂಟಲ್ಲಿ. ಸೊ ಒಂದು ಮನೆಯಲ್ಲೇ ಅಥವಾ ಫ್ಯಾಮಿಲಿನಲ್ಲೇ ಯಾರು ಟ್ರಾನ್ಸ್ಪ್ಲಾಂಟ್ ಡೋನರ್ ಇದ್ದರೆ ಒಂದು ಮುಂದುವರಿಸ್ತೇವೆ. ಇನ್ನೊಂದು ಕಿಡ್ನಿ ಡೊನೇಷನ್ ಅಂದರೆ ಕೆಡವರ್ ಕಿಡ್ನಿ ಪ್ರೋಗ್ರಾಮ್ ಅಂತೇಳಿ. ಅಂದರೆ ಈಗ ನೀವು ಸಾಕಷ್ಟು ನ್ಯೂಸ್ ಪೇಪರಲ್ಲಿ ಚಾನೆಲ್ಗಳೆಲ್ಲ ನೋಡಿರ್ಬೋದು. ಕಾರಣಾಂತರದಿಂದ ಬ್ರೈನ್ ನಿಷ್ಕ್ರಿಯ ಆಗಿರುತ್ತೆ. ಉದಾಹರಣೆಗೆ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಅವಾಗ ತಲೆಗೆ ಬಲವಾದ ಏಟಾಗಿರುತ್ತೆ, ಭಾಳಷ್ಟು ದಿವಸ ಚಿಕಿತ್ಸೆ ತೊಗೊಂಡಿರ್ತಾರೆ, ಸೂಕ್ತವಾದ ಚಿಕಿತ್ಸೆ ತೊಗೊಂಡಿರ್ತಾರೆ, ಆದರೆ ಕಂಪ್ಲೀಟ್ ಬ್ರೈನ್ ನಿಷ್ಕ್ರಿಯ ಆಗಿರುತ್ತೆ. ಅವ್ರಿಗೆ ಬ್ರೈನ್ ಡೆತ್ ಆಗಿರುತ್ತೆ. ಅವ್ರಿಗೆ ಅಂದರೆ ದೇಹದಲ್ಲಿ ಬ್ರೈನ್ ಮಾತ್ರ ಸರಿಯಾಗಿ ಕೆಲಸ ಮಾಡ್ತಿರೋದಿಲ್ಲ, ಹೆಡ್ ಇಂಜುರಿ ಆಗಿರುತ್ತೆ ಅಥವಾ ಬೇರೆ ರೀತಿಯ ಸೋಂಕಾಗಿರುತ್ತೆ. ಅಂಥವ್ರಿಗೆ ಬೇರೆ ಅಂಗಗಳೆಲ್ಲ ಚೆನ್ನಾಗಿ ಕೆಲಸ ಮಾಡುತ್ತೆ. ಆ ಟೈಮ್ನಲ್ಲಿ ಅವರ ಫ್ಯಾಮಿಲಿ ಮೆಂಬರ್ಸ್ ಮುಂದೆ ಬಂದು ಕಿಡ್ನಿ ಡೊನೇಷನ್ ಮಾಡುವಂಥದ್ದು, ಇದಕ್ಕೆ ನಾವು ಡಿಸೀಸ್ ಕಿಡ್ನಿ ಡೊನೇಷನ್ ಪ್ರೋಗ್ರಾಮ್ ಅಥವಾ ಕೆಡವರ್ ಕಿಡ್ನಿ ಪ್ರೋಗ್ರಾಮ್ ಅಂತ ಕರಿತೇವೆ. ಸೊ ಎರಡು ರೀತಿಯಲ್ಲಿ ನಾವು ಕಿಡ್ನಿ ಡೊನೇಷನ್ನ ನೋಡ್ಬೋದು. ಒಂದು ಕೆಡವರ್ ಕಿಡ್ನಿ ಅಥವಾ ಬ್ರೈನ್ ಡೆತ್ ಆದಮೇಲೆ ಕೊಡುವಂಥ ಕಿಡ್ನಿ ಪ್ರೋಗ್ರಾಮು, ಎರಡನೇದು ಫ್ಯಾಮಿಲಿಯಲ್ಲೇ ಅಂದರೆ ಲಿವಿಂಗ್ ಡೋನರ್ ಕಿಡ್ನಿ ಪ್ರೋಗ್ರಾಮ್. ಎರಡು ರೀತಿಯಲ್ಲಿ ನಾವು ಆರ್ಗನ್ ಡೊನೇಷನ್ನ ನಾವು ನೋಡ್ಬೋದು.
ಸರ್, ಈಗ ತಾವು ಅಪಘಾತ ಆದವರಲ್ಲಿ ಇದು ಬ್ರೈನ್ ಡೆಡ್ ಆಗಿರೋರಿಗೆ ತಗೋತೀವಿ, ಅವರು ಕೂಡ ಆರೋಗ್ಯವಾಗಿ ಇರಬೇಕು ಅನ್ನೋದು ತಾವು ಹೇಳ್ತಕ್ಕಂಥದ್ದು.
ಖಂಡಿತ ಬ್ರೈನ್ ಡೆತ್ ಅನ್ನೋದು ಅವರ ಕಾರ್ಟಿಕಲ್ ಫಂಕ್ಷನ್ ನಿಷ್ಕ್ರಿಯ ಆಗಿರುತ್ತೆ. ಅವರಿಗೆ ಅವರೇ ಆದಂತಹ ಒಂದು ಉಸಿರಾಟ ತಗೊಳ್ಳುವಂಥ ಒಂದು ಕೆಲಸ ಅವ್ರಿಗೆ ಆಗ್ತಾ ಇರೋದಿಲ್ಲ. ಅವ್ರು ಕಂಪ್ಲೀಟ್ಲಿ ವೆಂಟಿಲೇಟರ್ ಡಿಪೆಂಡೆಂಟ್ ಆಗಿರ್ತಾರೆ. ಆ ವೆಂಟಿಲೇಟರಿಂದ ತೆಗೆದ್ರೆ ಅವ್ರ ಜೀವ ಹೋಗುವಂಥ ಪರಿಸ್ಥಿತಿಲಿ ಇರ್ತಾರೆ. ಸೊ ಅವರಿಗೆ ಬೇರೆ ರೀತಿಯ ಯಾವುದು ಸೋಂಕಿನ ಕಾಯಿಲೆ ಇರಬಾರ್ದು, ಅವರಿಗೆ ಜಾಂಡಿಸ್ ಇರಬಾರ್ದು ಅಥವಾ ಬೇರೆ ರೀತಿಯಾದ ಸೋಂಕಿನ ಕಾಯಿಲೆ ಇರಬಾರ್ದು. ಯಾಕಂದರೆ ಸೋಂಕಿನ ಕಾಯಿಲೆ ಇದ್ದಾಗ ನಾವು ಆರ್ಗನ್ ಡೊನೇಷನ್ ಮಾಡಿದ್ರೆ ಯಾರು ಹಾಕ್ಸ್ಕೊಳ್ತಾರೋ ಅವ್ರಿಗೂ ಕೂಡ ಅದೇ ಸೋಂಕು ಅಥವಾ ಅವರಿಗೆ ಅದೇ ರೀತಿಯಾದ ಒಂದು ಕ್ಯಾನ್ಸರ್ ಇರ್ಬೋದು, ಅದು ಕೂಡ ಅವರಿಗೆ ಟ್ರಾನ್ಸ್ಮಿಟ್ ಆಗೋ ಚಾನ್ಸ್ ಇರುತ್ತೆ. So even brain death declare ಆದಮೇಲೂ ಕೂಡ ಅವರಿಗೆ ಕಂಪ್ಲೀಟ್ ಎಲ್ಲ ಟೆಸ್ಟು ಅವರಿಗೆ ಆ ಪ್ರೊಸೆಸ್ ಮಾಡ್ತಾರೆ. ಅವ್ರಿಗೆ blood test, scanning, blood cultures ಎಲ್ಲ ಮಾಡಿ ಅವರು ಫಿಟ್ ಇದ್ದಾರೆ ಅಂದರೆ ಮಾತ್ರ ಆ ಒಂದು ಕೆಡವರ್ ಕಿಡ್ನಿ ಡೊನೇಷನ್ಗೆ ಅವ್ರಿಗೆ ನಾವು ಕನ್ಸಿಡರ್ ಮಾಡ್ತೀವಿ.
ತಾವು ಹೇಳಿದ್ರಿ ಕುಟುಂಬದಲ್ಲೇ ಕೂಡ ಕಿಡ್ನಿ ಕೊಡ್ಬೋದು ಅಂತ. ಯಾವ ವಯಸ್ಸಿನವರು ಈ ಕಿಡ್ನಿ ಕೊಡಲಿಕ್ಕೆ ಸೂಕ್ತವಾದವರು ಅಂತ ತಾವು ಹೇಳ್ತಕ್ಕಂಥದ್ದು ಸರ್?
ಸರ್, ಈಗ transplant no doubt sir, dialysis compare ಮಾಡಿದ್ರೆ ಕ್ವಾಲಿಟಿ ಆಫ್ ಲೈಫ್ ತುಂಬಾ ಬೆಸ್ಟ್ ಇರುತ್ತೆ. ಯಾಕಂದರೆ ಯಾರು ಡೊನೇಟ್ ಮಾಡ್ಬೋದು ಅನ್ಲಿಕ್ಕೆ ಇಂತಿಷ್ಟು ಲೀಗಲ್ ಗೈಡ್ಲೈನ್ಸ್ ಸೆಟ್ ಆಗಿದೆ. ಬಿಯಾಂಡ್ ಏಯ್ಟೀನ್ ಇಯರ್ಸ್, ಹದಿನೆಂಟು ವರ್ಷದ ದಾಟಿರೋರು anybody can donate in the family members. ಯಾರು ಅಪ್ಪ ಅಮ್ಮ, ಮಕ್ಕಳು, ಮೊಮ್ಮಕ್ಕಳು, ಬ್ರದರ್ ಸಿಸ್ಟರ್ಸ್, ಸ್ಪೌಸ್, ಗಂಡ ಹೆಂಡತಿ, ಇಷ್ಟು ಜನ ಕೊಡ್ಬೋದು ಸರ್.
ಸರ್, ಚಿಕಿತ್ಸೆ ಬಗ್ಗೆ ಮಾತಾಡೋದಾದ್ರೆ ಸರ್, ಇದಕ್ಕೆ ತಗಲ್ತಕ್ಕಂಥ ವೆಚ್ಚ ಬಹಳ ಮುಖ್ಯವಾಗುತ್ತೆ ಸರ್. ಯಾವುದಕ್ಕೆ ಎಷ್ಟೆಷ್ಟು ವೆಚ್ಚಗಳಿದೆ ಅಂತ ತಾವು ಹೇಳ್ತಕ್ಕಂಥದ್ದು?
ಹೌದು, ಇದು ಹೌದು.
ಡಯಾಲಿಸಿಸ್ ಆಗಿರ್ಬೋದು, ಟ್ರಾನ್ಸ್ಪ್ಲಾಂಟ್ ಆಗಿರ್ಬೋದು, ಅದ್ರ ಬಗ್ಗೆ ತಾವು.
ಸೊ ಡಯಾಲಿಸಿಸ್ ಈಗ ಸಾಕಷ್ಟು ನಾವು ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಅವೈಲೇಬಲ್ ಇದೆ. Scent state government, central government ಸಾಕಷ್ಟು ಹೀಮೋಡಯಾಲಿಸಿಸ್ ಸೆಂಟರ್ಸ್ ಇರುತ್ತೆ. ಅಲ್ಲಿ haemodialysis centres taluk level, district ಲೆವೆಲಲ್ಲೆಲ್ಲ ಇದೆ. ಅದೆಲ್ಲ ಕಂಪ್ಲೀಟ್ ಕ್ಯಾಶ್ಲೆಸ್ ಕ್ಯಾಶ್ಲೆಸ್ ಮಾಡಿದ್ದಾರೆ ಇವತ್ತಿನ ದಿವಸದಲ್ಲಿ ನಾವು ನೋಡಿದ್ರೆ. ಇದಲ್ಲದೆ ಪ್ರೈವೇಟಲ್ಲಿ ನಮ್ಮ ಸಹ್ಯಾದ್ರಿ ನಾರಾಯಣ ಹಾಸ್ಪಿಟ್ಲಲ್ಲಿ ಡಯಾಲಿಸಿಸ್ ಫೆಸಿಲಿಟಿ ಇದೆ. ಇದರಲ್ಲಿ ನಾವು ಹೀಮೋಡಯಾಲಿಸಿಸ್ ಮಾಡ್ತೇವೆ, ಹೀಮೋಡಯಾ ಫಿಲ್ಟ್ರೇಷನ್ ಅಂತ ಮಾಡ್ತೀವಿ. ಸೊ ಈ ಒಂದು ಪ್ರೊಸೆಸ್ಸು ಇದು ಔಟ್ ಪೇಷಂಟ್ ಬೇಸಿಸ್ನಲ್ಲಿ ಮಾಡ್ತೀವಿ. ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ ಮನೆಯಿಂದ ಬಂದು ಮಾಡಿಸ್ಕೊಂಡು ಹೋಗುವಂಥ ವೆಚ್ಚ. ಸೊ ಈಗ ಇದನ್ನು ಅವರವರ ಪರಿಸ್ಥಿತಿಗೆ ಗುಣವಾಗಿ ನಾವು ಎಷ್ಟು ವಾರಕ್ಕೆ ಎರಡು ಸರಿ ಮೂರು ಸರಿ ಮಾಡ್ತೀವಿ. ಸುಮಾರು ಹನ್ನೆರಡರಿಂದ ಹದಿನೈದು ಸಾವಿರ ಇವರಿಗೆ ತಿಂಗಳಿಗೆ ಖರ್ಚು ಬರುತ್ತೆ. ಇದು ಬರೀ ಡಯಾಲಿಸಿಸ್ಗಾಗುವಂಥ ಖರ್ಚು. ಬಾಕಿ ಅವರ ಆರೋಗ್ಯಕ್ಕೆ ಏನು ಶುಗರು, ಬಿ ಪಿ ಕಾಯಿಲೆ ಆಗಿರುತ್ತೆ, ರಕ್ತ ಕಡಿಮೆ ಇರುತ್ತೆ, ಅದಕ್ಕೆ ಬೇಕಾಗಿರೋ ಇಂಜೆಕ್ಷನ್ಸು ಅದು ಸೂಕ್ತವಾಗಿ ಆಮೇಲೆ ಅವರ ನೋಡಿಕೊಂಡು ಕೊಡ್ತೀವಿ. ಹಾಗೆ ಈಗ ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಏನು ಹೇಳ್ತೀವಿ, ಅದು ಮನೆಯಲ್ಲೇ ಮಾಡ್ಕೊಳ್ಳೋದು. ಅದಕ್ಕೆ ಸದ್ಯದ ಪರಿಸ್ಥಿತಿಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದ್ರಲ್ಲೂ ಅದು ಅವೈಲೇಬಲ್ ಇಲ್ಲ. ಅವರು ಅವ್ರ ಖರ್ಚನ್ನ ಅವರೇ ತೊಗೊಳ್ಬೇಕಾಗತ್ತೆ. ಅದಕ್ಕೆ ಡಿಸೈಡ್ ಮಾಡ್ತೀವಿ ಅವರಿಗೆ ದಿನಕ್ಕೆ ಎರಡು ಬ್ಯಾಗ್ ಬೇಕು, ಮೂರು ಬ್ಯಾಗ್ ಬೇಕು ಅಂತ ಹೇಳಿ. ಆದರೆ ಕಾಸ್ಟ್ ವೈಸ್ ನೋಡಿದ್ರೆ ಸ್ವಲ್ಪ ಪೆರಿಟೋನಿಯಲ್ ಡಯಾಲಿಸಿಸ್ಗೆ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ. ಅಂದರೆ ನೀವು ಎಷ್ಟು ಅಮೌಂಟ್ ಕಟ್ತೀರಾ. ಆದರೆ ಇಂಡಿಕೇಟರ್ಸ್ ಆಫ್ ಹೆಲ್ತ್ ಅಂತೀವಿ ಅಥವಾ ಟೋಟಲ್ ಖರ್ಚು, ಅಂದರೆ ಒಬ್ಬ ಮನುಷ್ಯ ಆ ಮನೆಯಿಂದ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಕಾಯುವಂಥ ಟೈಮಿಂಗ್ಸು, ಅದರಿಂದ ಆಗುವಂಥ ಒಂದು ಅವರಿಗೆ ಅವತ್ತಿನ ಇನ್ಕಮ್ ಲಾಸು ಎಲ್ಲ ನೋಡಿದ್ರೆ ಈವನ್ ಹಿಮೋಡಯಾಲಿಸಿಸ್ ಮತ್ತು ಪೆರಿಟೋನಿಯಲ್ ಡಯಾಲಿಸಿಸ್ ಕಂಪೇರ್ ಮಾಡಿದ್ರೆ ಕಾಸ್ಟ್ ಆಲ್ಮೋಸ್ಟ್ ಸೇಮ್ ಬರುತ್ತೆ. ನೀವು ಡಯಾಲಿಸಿಸ್ ಖರ್ಚು ಅಂತ ಮಾಡಿದಾಗ ಎಷ್ಟೋ ಸರಿ ಹಾಸ್ಪಿಟ್ಲಿಗೆ ಕಟ್ಟೋ ದುಡ್ಡು ಅಷ್ಟೇ ನಾವು ಕನ್ಸಿಡರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೋಗಿ ಬರುವಂಥ ಒಂದು ಟೈಮು, ಹೋಗಿ ಬರುವಂಥ ಒಂದು ವಾಹನದ ಒಂದು ಖರ್ಚು, ಅಲ್ಲಿ ಆಗುವಂಥ ಒಂದು four to six hours time ನಾವು ಏನು ಸ್ಪೆಂಡ್ ಮಾಡ್ತೀವಿ, ಯಾಕಂದರೆ ಆ ಟೈಮ್ನಲ್ಲಿ ಅವ್ರು ಇನ್ನೊಂದು ಕೆಲಸದಲ್ಲಿರ್ತಾರೆ. ಸೊ ಆ ಕೆಲಸ ಲಾಸ್ ಆಗಿ ಹೋಗಿರುತ್ತೆ. ಸೊ ಇದೆಲ್ಲ ನೋಡಿದ್ರೆ ಹಿಮೋಡಯಾಲಿಸಿಸ್ನಲ್ಲೇ ಇನ್ನೂ ಒಂದು ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ. ಅದರಿಂದ ಪೆರಿಟೋನಿಯಲ್ ಡಯಾಲಿಸಿಸು ಹಿಮೋಡಯಾಲಿಸಿಸಲ್ಲಿ ದುಡ್ಡಿನ ಅಂತರ ಜಾಸ್ತಿ ಇರೋದಿಲ್ಲ. ಆದರೆ ಕ್ವಾಲಿಟಿ ಆಫ್ ಲೈಫ್ ನಿಮ್ಗೆ ಯಾವ್ದು ಸೂಕ್ತ ಆಗುತ್ತೆ ಅದನ್ನು ಮಾಡಬೇಕು. ಎರಡನೇದು ಇನ್ನೊಂದಾಗಿ ಅಂದರೆ ಟ್ರಾನ್ಸ್ಪ್ಲಾಂಟೇಷನ್ ಬಗ್ಗೆ ನೀವು ಕೇಳಿದ್ರಿ. ಟ್ರಾನ್ಸ್ಪ್ಲಾಂಟೇಷನಲ್ಲಿ ಎರಡು ರೀತಿಯಾದ ಖರ್ಚು ನಾವು ನೋಡ್ತೇವೆ. ಒಂದು ಟ್ರಾನ್ಸ್ಪ್ಲಾಂಟೇಷನ್ ಆಗುವಂಥ ಟೈಮ್ನಲ್ಲಿ ಅದಕ್ಕಿಂತ ಮುಂಚೆ ಬರುವಂಥ ರಕ್ತ ಪರೀಕ್ಷೆಗಳ ಖರ್ಚಿರ್ಬೋದು ಅಥವಾ ಆಪರೇಷನ್ ಟೈಮ್ ಇರ್ಬೋದು. ಅದ ಮತ್ತು ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಬೇಕಾಗುವಂಥ ಒಂದು ಖರ್ಚು ವೆಚ್ಚ. ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಕೂಡ ಕೆಲವು ಮೆಡಿಸಿನ್ಸ್ ಅವರು ಲೈಫ್ ಲಾಂಗ್ ತೊಗೊಳ್ಬೇಕಾಗುತ್ತೆ. ಆ ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಬೇಕಾಗುವಂಥ ಮೆಡಿಸಿನ್ನು ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರದಷ್ಟು ಅವರಿಗೆ ಲೈಫ್ ಲಾಂಗ್ ತೊಗೊಳ್ಬೇಕಾಗುತ್ತೆ. ಒಂದು ವರ್ಷ ಆದಮೇಲೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಖರ್ಚು ಕಡಿಮೆ ಬರುತ್ತೆ. ಸುಮಾರು ಎಂಟರಿಂದ ಹತ್ತು ಸಾವಿರ ತಿಂಗಳಿಗೆ ಅವರು ಮೆಡಿಸಿನ್ಸ್ನ ಖರ್ಚು ಅವರಿಗೆ ಇರುತ್ತೆ. ಹಾಗೆ ಟ್ರಾನ್ಸ್ಪ್ಲಾಂಟ್ ಟೈಮ್ನಲ್ಲಿ ಅವರಿಗೆ ಯಾವ ರೀತಿ ಕಿಡ್ನಿ ಡೊನೇಷನ್ ಇದೆ, ಆ ಬ್ಲಡ್ ಗ್ರೂಪ್ ಹೇಗೆ ಮ್ಯಾಚ್ ಆಗಿದೆ ಅನ್ನೋದ್ರ ಮೇಲೆ ನಾವು ಅವ್ರಿಗೆ ಅವ್ರ ಕಾಸ್ಟ್ ಡಿಸೈಡ್ ಮಾಡ್ತೀವಿ. ಸೊ ಮಿನಿಮಮ್ ಅಂದರೆ ಅಪ್ ಟು ಅರೌಂಡ್ ಫೈವ್ ಲ್ಯಾಕ್ಸಿಂದ ಶುರುವಾಗುತ್ತೆ ಟ್ರಾನ್ಸ್ಪ್ಲಾಂಟೇಷನ್ ಪ್ರೋಗ್ರಾಮು. ಅದ್ರ ನಂತರ ಅವರು ಸ್ಪೆಸಿಫಿಸಿಟಿ, ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆಯಾ, ಅವ್ರಿಗೆ ಬ್ಲಡ್ ಗ್ರೂಪ್ ಸರಿಯಾಗಿ ಮ್ಯಾಚ್ ಆಗಲಿಲ್ಲ ಅಂದರೆ ಮ್ಯಾಚ್ ಮಾಡುವಂಥ ಏನಾದ್ರು ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಇದೆ, ಅದ್ರ ಮೇಲೆ ಅವ್ರದ್ದು ಕಾಸ್ಟು ಚೇಂಜ್ ಆಗ್ತಾ ಹೋಗುತ್ತೆ.
ಸರ್, ಈ ರೀತಿ ಮಾಡಿಸಿದಾಗ ಅವರ ಜೀವಿತಾವಧಿ ಬಗ್ಗೆ ಮಾತಾಡೋದಾದ್ರೆ ನಂತರವಾಗಿ ಅವ್ರು ಯಾವ ರೀತಿ ಲೈಫ್ ಸ್ಟೈಲ್ನ ಇಟ್ಕೋಬೇಕು ಅಂತ ತಾವು ಹೇಳ್ತೀರಿ ಸರ್?
ಟ್ರಾನ್ಸ್ಪ್ಲಾಂಟ್ ಆದಮೇಲೆ sir definitely quality of life will be best. ಅವ್ರನ್ನ ನಾರ್ಮಲ್ ಮನುಷ್ಯನ ಥರನೇ ಜೀವನವನ್ನು ಮಾಡ್ಬೋದು. ಎಷ್ಟೊಂದು ಜನ ಕೆಲ್ಸಕ್ಕೆ ಹೋಗ್ಬೋದು, even they can get married, they can have children. ಅವ್ರ ಸಾಧಾರಣವಾಗಿ ಒಂದು ಕಾಮನ್ ಮ್ಯಾನ್ ಹೇಗಿರ್ತಾನೋ ಹಾಗಿರಲಿಕ್ಕೆ ಸಾಧ್ಯತೆ ಇರುತ್ತೆ. And even the life span also will be better. Only thing, ಅವರು ಮೆಡಿಸಿನ್ಸನ್ನು ಯಾವುದೇ ಕಾರಣಕ್ಕೆ ಒಂದು ದಿನ ತಪ್ಪಿಸಿಲ್ದಂಗೆ ರೆಗ್ಯುಲರಾಗಿ ಬಳಸ್ತಾ ಹೋಗಬೇಕಾಗುತ್ತೆ. ಇಲ್ಲ ಅಂದರೆ ಮತ್ತೆ ಕಿಡ್ನಿ ಹಾಕಿರೋದಕ್ಕೆ ರಿಜೆಕ್ಷನ್ ಅನ್ನೋ ಸಾಧ್ಯತೆ ಇರುತ್ತೆ ಸರ್. ರಿಜೆಕ್ಷನ್ ಆಯಿತು ಅಂದರೆ ಮತ್ತೆ he'll go back to dialysis. ಈ ರಿಸ್ಕನ್ನು ಅವ್ರಿಗೆ ಅರ್ಥ ಮಾಡಿಸಿರ್ತೀವಿ ಸರ್. ಸೊ ಇದನ್ನು ಅವ್ರು ಅರ್ಥ ಮಾಡಿಕೊಂಡ್ರೆ, ಹೈಲಿ ಮೋಟಿವೇಟೆಡ್ ಇದ್ದರೆ ಮಾತ್ರ ಟ್ರಾನ್ಸ್ಪ್ಲಾಂಟ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಮೈಂಡ್ ಸೆಟ್ ನಿಮಗೆ ನಾವು ಮೆಡಿಸಿನ್ ತೊಗೊಳ್ಳೋಂಥದ್ದು ಮೈಂಡ್ ಸೆಟ್ ಇಲ್ಲ ಅಂದರೆ then transplant, as I told you sir, mentally ಕೂಡ ಮನುಷ್ಯ ಫಿಟ್ ಇರಬೇಕು for donation as well as recipient also.
ಫಿಟ್ ಇರಬೇಕು.
So ಆ ಥರ ಇತ್ತು ಅಂದರೆ ಟ್ರಾನ್ಸ್ಪ್ಲಾಂಟಿಗೆ ಮುಂದುವರೆದ್ರೆ quality of life and life span will be better than a dialysis patient sir.
ಕಾರ್ಯಕ್ರಮದ ಕಡೆಯದಾಗಿ ಸರ್, ಈ ಕಿಡ್ನಿ ದಿನಾಚರಣೆ ಈ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ತಾವೊಬ್ಬ ವೈದ್ಯರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸೊ ಪ್ರತಿಯೊಬ್ಬರು ತಮ್ಮ ಕಿಡ್ನಿ ಬಗ್ಗೆ ಕಾಳಜಿನ ವಹಿಸ್ಕೊಳ್ಳಿ. ಶುಗರು ಬಿ ಪಿ ಇದ್ದವರು ಕನಿಷ್ಠ ವರ್ಷಕ್ಕೊಮ್ಮೆ ಆದರೂ ಸೀರಮ್ ಕ್ರಿಯಾಟಿನಿನ್ ಲೆವೆಲ್ಸ್ ಹಾಗೂ ಯೂರಿನ್ ಟೆಸ್ಟ್ನ ಮಾಡಿಸ್ಕೊಳ್ಳೋಂಥ ಒಂದು ರೂಢಿ ಇಟ್ಕೊಳ್ಳಿ. ಸೊ ಮಾರ್ಚ್ನಲ್ಲಿ ನಾವು ಕಿಡ್ನಿ ದಿನ ಆಚರಿಸ್ತೇವೆ. ಸೊ ಮಾರ್ಚ್ ತಿಂಗಳು ಪ್ರತಿ ವರ್ಷ ತಾವು ತಮ್ಮ ಕಿಡ್ನಿನ ಟೆಸ್ಟ್ ಮಾಡಿಸ್ಕೊಳ್ಳೋದು ಸೂಕ್ತ, ಅದನ್ನು ಗಮನದಲ್ಲಿಟ್ಕೊಳ್ಳಿ. ಇದು ಮುಖ್ಯವಾಗಿರೋದು. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಉತ್ತಮ ಜೀವನ ಶೈಲಿ ಅನ್ನು ಮಾಡಿಸ್ಕೊಳ್ಳೋದ್ರಿಂದ ಕಿಡ್ನಿ ಒಂದೇ ಅಲ್ಲ, ಸಾಕಷ್ಟು ಅನಾರೋಗ್ಯಗಳಿಂದ ನಾವು ದೂರ ಇರ್ಬೋದು. ಕಿಡ್ನಿಯ ಆರೋಗ್ಯದ ಬಗ್ಗೆ ಹೇಳಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡೋದೇನೆಂದರೆ, ಇದರಲ್ಲಿ prevention is the cure, prevention is better than cure ಅಂತ ನಾನು ಹೇಳೋದಿಲ್ಲ. Prevention is the cure. Kidney ತೊಂದರೆ ಬರದಲೇ ಇರೋಂಗೆ ನೋಡ್ಕೊಳ್ಳೋದೇ ಇದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟು. ಇದು ಇನ್ ಕೇಸ್ ನಿಮಗೆ ಕಿಡ್ನಿ ತೊಂದರೆ ಯಾವ್ದಾದ್ರು ಕಾರಣಗಳಿಂದ ನಿಮ್ಮ ಹತೋಟಿಗೆ ಮೀರಿ ಬಂದಿದ್ದಾಯಿತು ಅಂದರೆ ಧೈರ್ಯ ಕೆಡ್ಕೊಳ್ಬಾರ್ದು. ನಮ್ಮ ಹತ್ತಿರದ ಒಂದು ಕಿಡ್ನಿ ಡಾಕ್ಟ್ರನ್ನ ಒಂದು ಪರಿಚಯ ಮಾಡಿಕೊಂಡು ಅವ್ರ ಹತ್ರ ಡಿಸ್ಕಸ್ ಮಾಡಿ ನಿಮ್ಮ ಟ್ರೀಟ್ಮೆಂಟ್ ಆಪ್ಷನ್ ಏನಿದೆ ಅನ್ನೋದನ್ನು ನೀವು ಸಂಪೂರ್ಣ ಮಾಹಿತಿಯನ್ನು ತಗೊಳ್ಳಿ. ಯಾವುದೇ ರೀತಿಯಾದ ವಾಟ್ಸಪ್ ಅಥವಾ ಇನ್ನೊಬ್ಬ ಫ್ರೆಂಡ್ಸ್ ಹೇಳಿದ್ದಾರೆ ಅಂಥೇಳಿ ಅವರ ಒಂದು ಅಡ್ವೈಸ್ ಮೇಲೆ ತಮ್ಮ ದೇಹವನ್ನು ಅಥವಾ ಆರೋಗ್ಯವನ್ನು ಅದಕ್ಕಾಗಿ ಇಟ್ಕೊಳ್ಬೇಡ್ದು. ಒಂದು ಅದಕ್ಕೆ ಸಾಕಷ್ಟು ಫೆಸಿಲಿಟೀಸ್ ಇದೆ ಇವತ್ತಿನ ಕಾಲದಲ್ಲಿ. ಅದನ್ನು ಮಾಡೋದ್ರಿಂದ ತಮ್ಮ ಆರೋಗ್ಯನ ಇನ್ನೂ ಚೆನ್ನಾಗಿ ನೀವು ಕಾಪಾಡ್ಕೊಳ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ತಾವು ಕಿಡ್ನಿ ಆರೋಗ್ಯದ ಕುರಿತಾಗಿ ಕಡೆಯದಾಗಿ ಏನು ಹೇಳ್ತೀರಿ sir?
Most important thing, healthy life style early ಡೇಸಿಂದನೇ start ಮಾಡಿ. ಮಕ್ಕಳಲ್ಲಿ ಇರಬೇಕಾದ್ರೇ ಅವ್ರಿಗೆ ಅದನ್ನು ಸ್ಫೂರ್ತಿ ತುಂಬೋದು, ಮಾರ್ನಿಂಗ್ ವಾಕ್ ಇರಲಿ, ಆಹಾರ ಪದ್ಧತಿ ಚೇಂಜ್ ಮಾಡ್ಕೊಳ್ಳೋದು, ಫಾಸ್ಟ್ ಫುಡ್ ಆ್ಯಂಡ್ ಡಿಜಿಟಲ್ ಏಜಲ್ಲಿ ಸ್ಲೀಪ್ ಪ್ಯಾಟರ್ನ್, ಸ್ಟ್ರೆಸ್, ಇದು ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಮಾಡೋದು ತುಂಬ ಕಡಿಮೆ ಸರ್. ಸೊ ಅದನ್ನು ಪ್ರಾಕ್ಟಿಕಲಾಗಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬಹುಶಃ healthy kidney means your healthy life. So ಅದನ್ನು ನೋಡಿಕೊಂಡ್ರೆ you can be definitely taking care of a kidney sir.
ಒಳ್ಳೆಯದು ಸರ್, ತಾವು ಇದುವರೆಗೂ ಕಿಡ್ನಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದಿರಿ.
ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ ಇನ್ನೂರ ಐವತ್ತು ಹಾಸಿಗೆಗಳ ವ್ಯವಸ್ಥೆಯಿದ್ದು, ಇದರೊಂದಿಗೆ ಎರಡು ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು. ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.